ಸ್ನೇಹಿತರೆ ನಮಸ್ಕಾರ, Pigeonpulse ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮತ್ತೊಂದು ಇವತ್ತು ಒಬ್ಬರು ಶೋಕ್ದಾರನ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇವರು ಯಂಗೆಸ್ಟ್ ಶೋಕ್ದಾರರು ಮತ್ತೆ ಒಳ್ಳೆ ಇವಾಗ ಆಲ್ರೆಡಿ ಇವ್ರು ಕೂಡ ಈ ವರ್ಷದ ಟೂರ್ನಮೆಂಟಲ್ಲಿ ಇವರು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇನ್ನೊಂದೇನಂತ ಹೇಳಿದ್ರೆ ಇವ್ರದ್ದು ಅಕ್ಕಿಗಳು ಅಂದ್ರೆ ನಾನು ಇದನ್ನ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂತ ಹೇಳಿದ್ರೆ ಹೊಸದಾಗಿ ಅಕ್ಕಿಗಳನ್ನ ಶೋಕಿ ಮಾಡೋಂಥ ಬರ್ತಕ್ಕಂಥವ್ರಿಗೆ ಒಳ್ಳೆ ಇನ್ಫಾರ್ಮೇಶನ್ ಇವರಲ್ಲಿ ಅವೈಲೇಬಲ್ ಇದೆ ಅಂತ ಹೇಳ್ಬಿಟ್ಟು ನಾನು ಇವ್ರನ್ನ ಹುಡ್ಕೊಂಬಂದಿದ್ದೀನಿ. ಇವತ್ತು ಅವ್ರನ್ನ ಬರ್ಮಾಡ್ಕೊಳ್ಳೋಣ. Thank you for Pigeonpulse YouTube channel. ಇವಾಗ ಅಕ್ಕಿ ಸಾಕಂತ ಶೋಕ್ದಾರರಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಹೊಸ್ದಾಗಿ ಸಾಕೋದಂದ್ರೆ ಇವಾಗ ಇದು ಈ ಯೂಟ್ಯೂಬ್ ಕರಿಯರಲ್ಲಿ ನಂದು ಬಂದು 2 years journey.
Journey. Okay
ನಾನು ನೋಡಿರೋ ಅಂಥದ್ರಲ್ಲಿ ಈ ಸ್ಕೂಲ್ ಹುಡುಗರಾಗಿರ್ಬೋದು, ಕಾಲೇಜ್ ಹುಡುಗರಾಗಿರ್ಬೋದು, ತುಂಬ ಜನ ಇದ್ದಾರೆ.
ಓಕೆ
ಅವರು ಇವರು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಓಕೆ
ಈಗ ಕಲಿಯೋರ್ಗೆ ಏನು ಬೇಕು, ಮೇಯ್ನಾಗಿ ಒಂದು ಮಾರ್ಗದರ್ಶನ ಇರ್ಬೇಕು ಸರ್.
ಹೌದು.
ನಾನು ಹೇಳೋದು ಅಂದರೆ ಮಾರ್ಗದರ್ಶನ ಇರ್ಬೇಕು ಮೇಯ್ನಾಗಿ.
ಓಕೆ ಓಕೆ
ಇವಾಗ ಇದಕ್ಕೆ ಪಾರಿವಾಳ ಕಮ್ಯುನಿಟಿಗೆ ನಾನು ಬರೋಕ್ಕಿಂತ ಮುಂಚೆ ನನಗೂ ಏನು ಗೊತ್ತಿರಲಿಲ್ಲ.
ಹೌದು.
ನನಗೆ ಒಂದು ಕರೆಕ್ಟಾಗಿ ಮಾರ್ಗದರ್ಶನ ಸಿಕ್ತು ಅಂತ ಹೇಳ್ಬೋದು.
ಓಕೆ
ಅದು ನಮ್ಮ ಅಣ್ಣವರಿಂದ ಆಗಿರ್ಬೋದು, ಇನ್ನೊಬ್ಬರಿಂದ. ಯಾವತ್ತೇ ಆಗಲಿ ಶೋಕಿಗೆ ಬಂದಮೇಲೆ ಒಬ್ಬರ ಹತ್ರ ಕೇಳಿ ತಿಳ್ಕೊಂಡ್ಲಿ, ಗೊತ್ತಿಲ್ಲ ಅಂದರೆ ಕೇಳಿ ತಿಳ್ಕೊಂಡ್ರಲ್ಲಿ ತೊಂದರೆನೇ ಇಲ್ಲ.
ಹ್ಞೂ ಓಕೆ
ಅಂದರೆ ಅದರಲ್ಲಿ ನಾಚಿಕೆ ಪಡ್ಕೊಳ್ಳೋದು, ನನಗೆ ಗೊತ್ತಿಲ್ಲ, ಯಾರು ಹೇಳ್ಕೊಡಲ್ಲ.
ಹ್ಞೂ
ಈ ಪಾರಿವಾಳ ಕಮ್ಯುನಿಟಿಲಿ ಆ ಥರ ಇಲ್ಲ ಸರ್. ನನಗೆ ಗೊತ್ತಿರೋ ಥರ
ಅಂದರೆ ಎಲ್ಲ ಸೀನಿಯರ್ ಮೋಸ್ಟೂ ಇದ್ರ ಬಗ್ಗೆ ಏನಾದರೂ ಕೇಳಿದ್ರೆ ಹೇಳ್ಕೊಡ್ತಾರಾ?
ಹೇಳ್ ಸರ್. ಇದು ಈ ಶೋಕಿನ ಬೆಳೆಸ್ಬೇಕಂದ್ರೆ ಅವರು ಇಷ್ಟು ದಿವಸ ಏನು ಕಲ್ತಿದ್ದಾರೆ ಅದನ್ನೆಲ್ಲರಿಗೂ ಹಂಚೋಕೆ ಸರ್ ತುಂಬ ಜನ ಟ್ರೈ ಮಾಡೋದು. ಸೊ ನಾನು ನೋಡ್ದಂಗೆ ನನಗಿದ್ರಲ್ಲಿ ಒಳ್ಳೆ ಬೇಸ್ ಸಿಕ್ತು ಸರ್.
ಓಕೆ
ಓಕೆನಾ, ನನಗೂ ಇದ್ರ ಬಗ್ಗೆ ಗೊತ್ತಿದ್ದಿಲ್ಲ.
ಓಕೆ
ಒಬ್ರ ಹತ್ರ ಬಂದೆ, ನಾನು ಕೇಳಿದೆ ಈ ಥರ, ನಮ್ಮ ಅಣ್ಣವ್ರ ಹತ್ರ ಬಂದೆ, ಅಣ್ಣ ನನಗೂ ಇಂಟ್ರೆಸ್ಟ್ ಇದೆ ಇದ್ರ ಬಗ್ಗೆ ಹೇಳ್ಕೊಡಿ. ಸೊ ಅವ್ರು ಬಂದರು ಮನೆಗೆ ಒಂದು ದಿವಸ ನೋಡಿದ್ರು.
ಹ್ಞೂ ಹ್ಞೂ
ನಾನು ಸ್ಟಾರ್ಟ್ ಮಾಡಿದ್ದು ಥರ ನನಗೆ ಪಾರಿವಾಳ ಆಗಿರ್ಬೋದು, ನಾಯಿ, ಬೆಕ್ಕು, ಅನಿಮಲ್ಸ್ ಎಲ್ಲ ತುಂಬ ಅಂದರೆ ತುಂಬ ಇಷ್ಟ ನನಗೆ.
ಓಕೆ
ಸೊ ಇದರಲ್ಲಿ ನಾನು ಪಾರಿವಾಳ ಚೂಸ್ ಮಾಡಿಕೊಂಡೆ.
ಹ್ಞೂ
ಅಂಗಡಿಗಳಿಂದ ತರೋದು. ಸೊ ಎಲ್ಲರೂ ತಪ್ಪು ಮಾಡೋದು ಅದೇ, ಅಂಗಡಿಗಳಿಂದ ತಂದ್ಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಅಂಗಡಿಯವ್ರು ಏನು ಮಾಡ್ತಾರೆ, ಅಂಗಡಿಯವ್ರು ತಪ್ಪು ಎಲ್ಲರೂ ಅದೇ ಮಾಡ್ತಾರೆ ಅಂತ ಹೇಳ್ತಿಲ್ಲ, ಕೆಲವೊಬ್ರು ಇದ್ದಾರೆ.
ಹ್ಞೂ
ಸೊ ರೋಗ ಬಂದಿರೋ ಪಾರಿವಾಳಗಳು ಕೊಡೋದು. ಸೊ ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು. ಸೊ ನಾನು ಅದೇ ಥರದಲ್ಲಿ ಬಿದ್ದಿದ್ದೆ, ತೊಗೊಂಬಂದು ಎಲ್ಲ ಇಟ್ಕೊಂಡಿದ್ದೆ, ಗುಡ್ಡೆ ಹಾಕೊಂಡಿದ್ದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ದಾಫ್ಟು ಅಂದರೆ ಒಂದು 40-50 ಪಾರಿವಾಳಗಳನ್ನ ಗುಡ್ಡೆ ಹಾಕೊಂಡ್ಬಿಟ್ಟಿದ್ದೆ.
ಓಕೆ ಹ್ಞೂ
ಸೊ ನಮ್ಮ ಅಣ್ಣವ್ರು ಬಂದರು, ನೋಡಿದ್ರು ಒಂದು ದಿವಸ, ಬರ್ತೀನಿ ಮನೆ ನೋಡ್ತೀನಿ ಹೇಳ್ತೀನಿ ಹೆಂಗಂತ.
ಹ್ಞೂ ಹ್ಞೂ
ಸೊ ಬಂದು ನೋಡಿದ್ರು. ಸೊ ಅವ್ರದ್ದೇ ಓನ್ ಬ್ರೀಡ್, ಅವ್ರು ಮಾಡಿಸಿದ ಅಕ್ಕಿಗಳನ್ನೆಲ್ಲ ನನಗೆ ಕೊಟ್ಟರು.
ನಿಮ್ಮ ಅಣ್ಣ ಅಂತ ಹೇಳ್ತಾ ಇದ್ರಲ್ಲ, ಅವ್ರು ಯಾರಂತ ಹೇಳ್ಬೋದಾ?
ಸೊ ಹೆಸರು ತಗೊಳಕ್ಕಿಂತ ಅಣ್ಣ ಅಂತ ಇದ್ರೇ ಬೆಟ್ರು ಅಂತ ಅನ್ಕೊಂತೀನಿ.
ಓಕೆ, ಅಂದರೆ ಅವರು ಗುರು ಕೂಡ ನಿಮಗೆ.
ಹಾಂ, ಗುರು ಪ್ಲೇಸೇ ಸರ್, ಗುರು ಪ್ಲೇಸೇ ನಾನು ಕೊಡೋದು ಅವ್ರಿಗೆ.
ಓಕೆ
ಸೊ ಅವ್ರನ್ನ ಇನ್ನೊಂದು ದಿವಸ ಬೇಕಂದ್ರೆ ನನಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ.
ಓಕೆ
ಸೊ ಅವ್ರು ಬಂದು ನನಗೆ ಒಂದು ಒಳ್ಳೆ ಪ್ಲೇಸ್ಮೆಂಟ್ ಕೊಟ್ಟರು. ಅವರು ಮಾಡಿಸಿರೋ ಅಕ್ಕಿಗಳನ್ನ ನನ್ಗೆ ಕೊಟ್ಟರು. ಸೊ ನನಗೆ ಒಂಥರ ಅವಾಗಲೇ ಶಾಕ್ ಆಯಿತು, ಯಾರಪ್ಪ ಗೊತ್ತಿಲ್ಲವನ್ನೆಲ್ಲ ಕರ್ಕೊಂಬಂದು ಒಳ್ಳೊಳ್ಳೆ ಅಕ್ಕಿಗಳನ್ನೆಲ್ಲ ಕೊಟ್ಟರು. ಸೊ ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಅವ್ರು ಹೇಳಿದ ಥರ ಎಲ್ಲ ಮಾಡ್ಕೊಂಬಂದೆ.
ಓಕೆ
ಸೊ ಯಾವುದೇ ಡೌಟ್ಸ್ ಆಗಿರ್ಬೋದು, ಇವಾಗ ತುಂಬ ಜನ ಕೇಳ್ತಾರೆ, ಸೊ ಬರೋ ಇವಾಗ ವಿಂಟರ್ ಬರ್ತಾ ಇದೆ, ಸೊ ಬೇರೆ ಬೇರೆ ವೆದರ್ಗೆ ಬೇರೆ ಬೇರೆ ಫುಡ್ಡು ಎಲ್ಲ ಕೇಳ್ತಾರೆ.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಎಲ್ಲ ನಾವು ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಬರ್ತಾ ಇರ್ತೀವಿ. ಸೊ ಅದನ್ನ ನೋಡ್ಕೊಂಡು ಕಲ್ತ್ಕೊಳ್ಳೋರು ತುಂಬ ಜನ.
ಓಕೆ
ಸೊ ನಮಗೆ ಗೊತ್ತಿಲ್ಲ ಅಂತ
ಸರಿ. ಇವಾಗ ನಿಮ್ಮ ಗುರು ಅಂತ ಏನು ಹೇಳಿದ್ರಿ, ಅವ್ರು ಇವಾಗ ನಿಮ್ಮ ಹತ್ರ ಲಾಟ್ ಇರೋಂಥದ್ದೆಲ್ಲ ತೆಗೆದ್ಬಿಟ್ರಾ?
ತೆಗ್ಸ್ಬಿಟ್ರು ಎಲ್ಲ ತೆಗ್ಸ್ಬಿಟ್ರು.
ತೆಗಿಸ್ಬಿಟ್ರೆ, ಎಲ್ಲ ತೆಗಿಸ್ಬಿಟ್ರು. ಅವ್ರ ಹತ್ರ ಇದ್ದಂಥ ಅಕ್ಕಿಗಳು, ಅವ್ರ ಬ್ರೀಡ್ ಅಕ್ಕಿಗಳು ನಿಮಗೆ ಕೊಟ್ಟರು.
ಹಾಂ ಹಾಂ ಅವ್ರ ಬೀಡ್ ಅಕ್ಕಿಗಳು ನನಗೆ ಕೊಟ್ಟರು.
ಓಕೆ.
ಅಂದರೆ ನನಗೆ ಈ ಥರ ಎಲ್ಲ ಇದೆ.
ಈ ವರ್ಷ ಮೊನ್ನೆ ಸೀಲಿಗೆ ಬಿಟ್ಟಿದ್ರಿ, ಏನು ಪರ್ಫಾರ್ಮೆನ್ಸ್ ಅದ್ರದ್ದು?
ಹಾಂ ಹೌದೌದು. ಪರ್ಫಾರ್ಮೆನ್ಸ್ ಬಂದ್ಬಿಟ್ಟು 6 ಅವರ್ 22 ನಿಮಿಷ ಆಡ್ತು ಸರ್.
6 ಅವರ್ 22 ನಿಮಿಷ.
6 ಅವರ್ 22 ನಿಮಿಷ.
ಓ, ಒಳ್ಳೆ ಮೊದಲನೇ ಟೈಮ್ ನೀವು ಬಿಟ್ಟಿದ್ದು ಸೀಲ್ಗೆ ಅಂತ.
ಹಾಂ, ಮೊದಲನೇ ಟೈಮ್ ಬಿಟ್ಟಿದ್ದು ಸೀಲ್ಗೆ ಅಂತ ಮೊದಲನೇ ಟೈಮ್ ಬಿಟ್ಟಿದ್ದು. ಅಂದರೆ ನಮ್ಮ ಅಣ್ಣವರೆಲ್ಲ ಬಿಡ್ತಾಯಿದ್ರು.
ಓಕೆ.
ಸೊ ಅವರು ಮಾರ್ಗದರ್ಶನ ಮೇಲೆ ನಾವು ಬಿಟ್ಟಿದ್ದು.
ಅಲ್ಲ, ಮೊದಲನೇ ಪ್ರಯತ್ನದಲ್ಲಿ ನೀವು ಗೆದ್ದಿದ್ದೀರಲ್ಲ. ಇವಾಗ 6 ಗಂಟೆ 25 ನಿಮಿಷ ಅಂದರೆ ಏನು ಸುಮ್ಮನೆ ಅಲ್ಲ ಅದು.
ಹೌದು.
ಮೊದಲನೇ ಟೈಮು ಸೀಲಿಗೆ ಬಿಡೋದು ಮಾಡೋದು ಅಂತ ಹೇಳಿದ್ರೆ ಅದು ಅಷ್ಟು ಹುಡುಗಾಟದ ಮಾತಲ್ಲ.
ಹ್ಞೂ
ಚೆನ್ನಾಗಿ ಮಾಡಿದ್ರಿ. ಯಾವ ಥರ ಟ್ರೈನ್ ಮಾಡ್ತಾ ಇದ್ರಿ ಅದು ಪಾರಿವಾಳಗಳಿಗೆಲ್ಲ ನೀವು?
ಸರ್, ಟ್ರೈನಿಂಗು ಅಂತಂದರೆ ನನಗೂ ಹಾಂ ಸರ್, ಉಡನ್ಗೆ ಬಂದ್ಬಿಟ್ಟು ಅಂದರೆ ತುಂಬ ಅಕ್ಕಿಗಳಿತ್ತು ನಮ್ಮದು, ಇಲ್ಲ ಅಂತ ಇಲ್ಲ.
ಇವಾಗ ಫಸ್ಟ್ ಏನಂತ ಹೇಳಿದ್ರೆ ಉಡಾನ್ ಸೆಟ್ ಮಾಡಬೇಕಾಗತ್ತೆ. ಉಡಾನ್ ಯಾವ ಥರ ಸೆಟ್ ಮಾಡಿದ್ರಿ?
ಕೆಲವೊಂದು ಅಕ್ಕಿ
ಅಂದರೆ ಇವಾಗ ಅವ್ರ ಹತ್ರ ಅಕ್ಕಿ ತೊಗೊಂಬಂದ್ಮೇಲೆ ನೀವು ಇವಾಗ ಫಸ್ಟ್ ಸೀಲಿಗೆ ಬಿಟ್ರಿ. ಆ ಸೀಲ್ಗೆ ಬಿಡೋದಕ್ಕಿಂತ ಮುಂಚೆ ನೀವು ಹೆಂಗೆ ಪ್ರಿಪ್ರೇಷನ್ ಆಗಿದ್ರಿ? ಯಾವ ಥರ ಅದನ್ನ ರೆಡಿ ಮಾಡಿದ್ರಿ ಅಕ್ಕಿನ? ಯಾಕಂದ್ರೆ ಅವ್ರ ಮನೆಯಿಂದ ತೊಗೊಂಬಂದು ಕೊಟ್ಟರು ನಿಮಗೆ, ನೀವು ನಿಮ್ಮ ಛತ್ರಿ ಮೇಲೆ ಭರ್ತಿ ಮಾಡ್ಬೇಕು ಅದನ್ನ.
ಹ್ಞೂ
ಅವಾಗೇ ಸೀಲ್ಗೆ ಅದಕ್ಕೊಂದು ಇದು ಅಂತ ಹೇಳ್ಬೋದು.
ಓಕೆ ಸರ್, ಇದು ಹೆಂಗೆ ಅಂತಂದರೆ ಈ ದಾವಡಿ ಬಂದು ಅವರೇ ಮಾಡಿಸ್ಕೊಟ್ಟಿದ್ದು ನಮಗೆ, ಓಕೆನಾ?
ಈ ದಾವಡಿನೂ ಅವರೇ ಮಾಡಿಸ್ಕೊಟ್ಟಿದ್ದು.
ಈ ದಾವಡಿನೂ ಅವರೇ ಮಾಡಿಸ್ಕೊಟ್ಟಿದ್ದು, ಮಾಡಿಸ್ಕೊಟ್ಟು ಅಕ್ಕಿನೂ ಕೊಟ್ಟು ಅಕ್ಕಿ ಬಿಡ್ರಿ ಅಂತ ಹೇಳ್ಕೊಟ್ಟಿದ್ದು ಅವರೇ.
ಓಕೆ.
ಸೊ ಆ ಅಕ್ಕಿ ಬಂದ್ಬಿಟ್ಟು ಇಲ್ಲೇ ಆಡಿದ ಅಕ್ಕಿ.
ಹಾಂ ಹಾಂ.
ಅದರಿಂದ ನಮ್ಗೊಂದು ಬ್ಲೈಂಡ್ ಹೋಪ್ ಇತ್ತು ಅಕ್ಕಿ ಮೇಲೆ, ಅಲ್ಲಿ ಇಲ್ಲಿ ಏನು ತಪ್ಪು ಮಾಡಲ್ಲ ಅನ್ನೋದೊಂದು ಬ್ಲೈಂಡ್ ಹೋಪ್ ಇತ್ತು.
ಓಕೆ. ಹಾಂ.
ಅದ್ರ ಜೊತೆ ಜೊತೆಗೆ ನಾವು ತುಂಬ ಅಕ್ಕಿಗಳನ್ನ ಟ್ರೈನ್ ಮಾಡ್ತಾ ಇದ್ವಿ.
ಓಕೆ.
ಸೊ ಸ್ವಲ್ಪ ಅಕ್ಕಿಗಳು ಮಳೆಯಿಂದ ಹೋದ್ವು, ಸ್ವಲ್ಪ ಅಕ್ಕಿಗಳು ಏಟ್ ಜಾಸ್ತಿ ಮಾಡಿಕೊಂಡು, ಸೊ ಈ ಥರ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಒಂದು ಅಕ್ಕಿ ಕೈ ಹಿಡಿತು ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಅಕ್ಕಿ ನಿನ್ನೇನು ಭಾನುವಾರ ಲಾಸ್ಟ್ ಸೀಲ್ ಏನಾಯಿತು, ಸೊ ಅದರಲ್ಲೂ ಅದೇ ಅಕ್ಕಿ ಆಡಿದ್ದು.
ಹ್ಞೂ ಹ್ಞೂ
ಸೊ ಅದಕ್ಕೊಂಥರ ಉಡನು ಅಂತಂದರೆ ಒಂದು ದಿವಸ ಅಕ್ಕಿ ಟೈಮ್ ಜಾಸ್ತಿ ಮಾಡ್ತು, ಕರೆಕ್ಟಾಗಿ ಮಾಡ್ತು. ಸೊ ಅಂದರೆ ಹಳೆ ಆಟ ನಾವೇನು ನೋಡಿದ್ವಿ ಪಟ್ಟದಲ್ಲಿ, ಸೊ ಆ ಟೈಮಿಂಗ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತು.
ಹ್ಞೂ ಹ್ಞೂ
ಆಮೇಲೆ ಒಂದೆರಡು ದಿವಸ ಬಂದ್ ಮಾಡಿದ್ವಿ. ಸೊ ಆಮೇಲೆ ಬಿಡ್ತಾ ಬಿಡ್ತಾ ಬಂದು ಅಕ್ಕಿ ಆಟೋಮೆಟಿಕ್ಕಾಗಿ ರೈಸ್ ಆಯಿತು.
ಹ್ಞೂ ರೈಸ್ ಆಯಿತು. ಓಕೆ.
ಸೀಲ್ ಟೈಮ್ಗೆ ಒಳ್ಳೆ ಟೈಮ್ ಮಾಡಿಕೊಡ್ತು ಅಕ್ಕಿ.
6 ಗಂಟೆ 25 ನಿಮಿಷ ಆಡಿತ್ತು.
6 ಗಂಟೆ 28 ನಿಮಿಷ.
28 ನಿಮಿಷ.
ಹಾಂ
ಓಕೆ. ನೋಡಿ ಸ್ನೇಹಿತರೆ, ಇವಾಗ ಏನಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಈ ಅಕ್ಕಿ ಶೋಕಲ್ಲಿ ಒಂದು ಗುರು ಅಂತ ಇರಲೇಬೇಕು. ನೋಡಿ, ಇವಾಗ ನಮ್ಮ ಪವನ್ ಆಗಿರ್ಬೋದು, ಅವ್ರು ಕೂಡ ಇವಾಗ ಆಲ್ರೆಡಿ ಟೂರ್ನಮೆಂಟ್ಗೆ ಮೊದಲನೇ ವರ್ಷ ಬಿಟ್ಟೆ 6 ಗಂಟೆ 28 ನಿಮಿಷ ಅವರು ಒಂದು ಅಚೀವ್ಮೆಂಟ್ ಅಂತ ಮಾಡಿದ್ದಾರೆ. ಇದು ಒಂದು ಗ್ರೇಟ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು. ಸರಿ ಪವನ್ ಅವ್ರು, ಇವಾಗ ನಿಮಗೆ ನಿಮ್ಮ ಬಾಸ್ ಹೇಳ್ಕೊಟ್ಟಿರೋದಂತಂದ್ರೆ, ನಿಮ್ಮ ಗುರು ಹೇಳ್ಕೊಟ್ಟಿರೋದಂಥದ್ದು, ಇವಾಗ ಅಕ್ಕಿಗಳಿಗೆ ಯಾವ ಥರ ಬ್ರೀಡ್ ಮಾಡಬೇಕಾಗುತ್ತೆ? ಬ್ರೀಡಿಂಗ್ ಟೈಮಿಂದನೇ ಸ್ಟಾರ್ಟ್ ಮಾಡೋಣ. ಯಾವ ಥರ ಬ್ರೀಡ್ ಮಾಡಬೇಕಾಗತ್ತೆ?
ಸರ್, ಬ್ರೀಡಿಂಗ್ ಬಗ್ಗೆ ಎಲ್ಲ ಅಷ್ಟೊಂದು ನಾನು ತಿಳ್ಕೊಂಡಿಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ, ಬ್ರೀಡಿಂಗ್ ಬಗ್ಗೆ ಎಲ್ಲ ನಾನು ತಿಳ್ಕೊಂಡಿಲ್ಲ.
ಓಕೆ.
ನನಗೆ ಇದ್ರ ಬಗ್ಗೆ ಹೇಳ್ಕೊಟ್ಟಿದ್ದಾರೆ ಅಂತ ಅಂದರೆ ಅಕ್ಕಿನ ಹೆಂಗೆ ಬಿಡಬೇಕು, ಅಕ್ಕಿನ ಹೆಂಗೆ ಇಟ್ಕೊಬೇಕು, ಶೋಕಿನ ಎಷ್ಟು ಕ್ಲೀನಾಗಿ ಮಾಡಬೇಕು ಅನ್ನೋದನ್ನ ನಾನು ಕರೆಕ್ಟಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಞೂ. ಓಕೆ.
ಸೊ ಅದನ್ನ ಬೇಕಂದರೆ ನಾನು ಹೇಳ್ಕೊತೀನಿ ನಿಮ್ಮ ಹತ್ರ.
ಓಕೆ. ಓಕೆ.
ಇವಾಗ ಒಂದು ಅಕ್ಕಿ ಆಡಬೇಕು ಅಂದರೆ ಸರ್, ಅಕ್ಕಿ ಸುಮ್ಮನೆ ಬಿಟ್ಕೊಂಡು ಆಡಿ ಆಡು ಅಂದರೆ ಆಡಲ್ಲ.
ಹ್ಞೂ. ಓಕೆ.
ನಾವು ಎಷ್ಟು ಅಕ್ಕಿ ಮೇಲೆ ಹಿಂದೆ ಬೀಳಬೇಕು, ಕಷ್ಟ ಬಿದ್ದರೆ ಅಕ್ಕಿ ಆಡುತ್ತೆ ಸರ್.
ಹ್ಞೂ
ಇದೊಂದು ಮಾತು ಮಾತ್ರ ಹೇಳ್ತೀನಿ ನಾನು.
ಹ್ಞೂ.
ಅಕ್ಕಿಗೆ ನಾವೆಷ್ಟು ಕಷ್ಟ ಬಿದ್ದು ಡ್ಯೂಟಿ ಮಾಡ್ತೀವೋ ಅಕ್ಕಿ ಆಡೇ ಆಡುತ್ತೆ.
ಓಕೆ.
ಇನ್ನೊಂದು, ಅಕ್ಕಿ ಯಾವತ್ತೂ ಮೋಸ ಮಾಡಲ್ಲ ಸರ್, ಓಕೆನಾ?
ಅಕ್ಕಿ ಯಾವತ್ತೂ ಮೋಸ ಮಾಡಲ್ಲ ಅಂದರೆ ಅದನ್ನ ನೋಡ್ಕೊಳ್ಳೋ ರೀತಿನೂ ನಾವು ಹಾಗೇ ಇರಬೇಕು.
ಅಂದರೆ ಅಕ್ಕಿ ಮೋಸ ಮಾಡಲ್ಲ ರೀತಿ.
ಓಕೆ.
ಮೇನ್ ಏನಂತಂದರೆ ಅಕ್ಕಿಗೆ ಕೊಡೋಂಥ ಸಪ್ಲಿಮೆಂಟ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಇದು ಮೂರಿಂದ
ಓಕೆ. ಸರಿ, ನೀವು ಇವಾಗ ನಿಮ್ಮಲ್ಲಿ ಇರ್ತಕ್ಕಂಥ ಅಕ್ಕಿಗಳು ಅಂದರೆ ನಿಮ್ಮ ದಾವಡಿಲಿ ಇರ್ತಕ್ಕಂಥ ಯಾವ ಏನು ಫುಡ್ ಕೊಡ್ತಾ ಇದ್ದೀರಾ ಇವಾಗ?
ಸರ್. ಇವಾಗ ವೆದರ್ ಪ್ರಕಾರ ಫುಡ್ ಕೊಡ್ತಾರೆ, ಅದು ಬೇರೆ ಥರ. ಟೂರ್ನಮೆಂಟ್ ಇದ್ದಾಗ ಅದಕ್ಕೆ ಏನಿರುತ್ತೆ ಸಫಿಷಿಯೆಂಟ್ ಆಗಿ, ಸೊ ಆ ಥರ ಫುಡ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಓಕೆ ಸರ್, ಇವಾಗ ಮಾಮೂಲಿಯಾಗಿ ಯೂಶುವಲ್ ಆಗಿ ಏನು ಫೀಡ್ ಮಾಡ್ತಾ ಇದ್ದೀರಾ ಇವಾಗ?
ಇವಾಗ ನಾವು ರಾಗಿನೇ ಫೀಡ್ ಮಾಡ್ತಾ ಇರೋದು, ರಾಗಿ ಫೀಡ್ ಮಾಡ್ತಾ ಇದೀವಿ.
ರಾಗಿ ದೊಡ್ಡ ಮೇವೇನು ಕೊಡ್ತಾ ಇಲ್ಲ?
ದೊಡ್ಡ ಮೇವೇನು ಕೊಡ್ತಾ ಇಲ್ಲ. ಆಡೋ ಅಕ್ಕಿಗಳೆಲ್ಲ ರಾಗಿಲೇ ಮೇಂಟೈನ್ ಮಾಡ್ತಾ ಇದೀವಿ ನಾವು. ಆ ಅಕ್ಕಿ ಆಡಿದ ಅಕ್ಕಿನೂ ರಾಗಿಲೇ ಮೇಂಟೈನ್ ಮಾಡ್ತಿದ್ದು.
ಓಕೆ ಓಕೆ
ಎಕ್ಸ್ಟ್ರಾ ಸಪ್ಲಿಮೆಂಟ್ಸ್ ಏನು ಬೇಕು ಅದಕ್ಕೆ, ಕಡಲೆಕಾಳು, ಕಡಲೆ ಬೀಜ. ಸೊ ಇದನ್ನೆಲ್ಲ ನೈಟ್ ಟೈಮಲ್ಲಿ ಪ್ರೋಟೀನ್ ಥರ.
ಹ್ಞೂ ಓಕೆ ಓಕೆ ಹ್ಞೂ
ಆಡೋ ಅಕ್ಕಿಗೆ ಸ್ವಲ್ಪ ಪ್ರೋಟೀನ್ ಬೇಕೇ ಬೇಕಾಗುತ್ತೆ. ನಾರ್ಮಲ್ ಅಕ್ಕಿನೇ ಬೇರೆ, ಆಡೋ ಅಕ್ಕಿನೇ ಬೇರೆ. ಸೊ ಅದಕ್ಕೆ ಸಪ್ರೇಟಾಗಿ ಒಂದು ಪ್ರೋಟೀನ್ ಥರ ಕೊಡ್ತಾ ಇರ್ತೀವಿ ಕಡಲೆ ಬೀಜ ಅದೆಲ್ಲ.
ಓಕೆ. ನೆಕ್ಸ್ಟ್ ಇವಾಗ ನೀವು ಟೂರ್ನಮೆಂಟಿಗೆ ಬಿಡಬೇಕಾದ್ರೆ ಯಾವ ಥರ ಫುಡ್ ಕೊಡ್ತೀರಾ ಅದಕ್ಕೆ?
ಅದೇ ಸರ್, ನಾವು ಟೂರ್ನಮೆಂಟಿಗೆ ಬಿಡೋ ಅಕ್ಕಿನ ಒಂದು ಡಿಸಿಪ್ಲಿನಲ್ಲಿ ಮೇಂಟೈನ್ ಮಾಡ್ತೀವಿ ಫಸ್ಟು.
ಓಕೆ
ಏನಂತಂದರೆ ಅಕ್ಕಿ ಒಂದು ಟೈಮಿಂಗ್ ಸೆಟ್ ಮಾಡ್ತೀವಿ. ಅಕ್ಕಿಗೆ ಮಲ್ಕೊಳ್ಳೋಕೆ ಇಷ್ಟು ಟೈಮಿಂಗ್ಸ್ ಬೇಕು.
ಓಕೆ ಹೌದು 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 ಹೌದು.
ಯಾರಿಗೇ ಆಗಲಿ, ಮನುಷ್ಯ ಆದ್ರೂ ಆಯಿತು, ಪ್ರಾಣಿನ ಮಲ್ಕೊಳ್ಳೋಕೆ ಟೈಮಿಂಗ್ಸ್ ಬೇಕು ಅದು ಕರೆಕ್ಟಾಗಿ. ಸೊ ಅದೇ ರೀತಿ ಯಾವ ಥರ ಫುಡ್ ಇಡಬೇಕು, ಫುಡ್ಡಲ್ಲೂ ಅಷ್ಟು ಡಿಸಿಪ್ಲಿನ್.
ಓಕೆ
ಒಂದು ಅವರ್ ಫುಡ್ ಇಕ್ಕಿದ್ರೆ ಅದಾದಮೇಲೆ ಅಕ್ಕಿ ಒಂದು ಅವರ್ಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಿನ್ಕೊಂಡು ಮುಗಿಸಿರುತ್ತೆ.
ಹ್ಞೂ ಓಕೆ
ಅದಾದಮೇಲೆ ಆ ಫುಡ್ನ ಎತ್ತಿ ಕ್ಲೀನಾಗಿ ಎತ್ತಿಡೋದಾಗಲಿ, ಗೂಡ್ನೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಳೋದು, ಇದೆಲ್ಲ ಮೇಂಟೈನ್ ಮಾಡ್ಕೊಂಬಂದ್ರೆ ಅಕ್ಕಿ ಆಡೇ ಆಡುತ್ತೆ ಸರ್.
ಓಕೆ ಆಡೇ ಆಡುತ್ತೆ. ಸರ್, ಇವಾಗ ನಾಳೆ ಟೂರ್ನಮೆಂಟ್ ಬಿಡಬೇಕು, ಇವತ್ತು ಏನು ಫುಡ್ ಕೊಡ್ತೀರಾ ಅದಕ್ಕೆ?
ನಾರ್ಮಲ್ ಫುಡ್ ಸರ್. ಇವಾಗ ಏನು ಅಂತಂದರೆ ತುಂಬ ಜನ ಹಂಗೆ ಅನ್ಕೊಂಡಿರ್ಬೋದು, ಬಟ್ ನಾವು ಮಾಡಿರೋದ್ರಲ್ಲಿ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇವಾಗ ನಾಳೆ ಅಕ್ಕಿ ಆಡುತ್ತೆ, ಅದಕ್ಕೆ ಸ್ಪೆಷಲ್ ಆಗಿ ಏನೂ ಇಲ್ಲ ಸರ್.
ಓಕೆ.
ಈ ತಿಂಗಳಿಂದ ಏನು ಮಾಡ್ಕೊಂಡ್ ಬಂದಿದ್ದೀರಿ ಅದು ನೆಕ್ಸ್ಟ್.
ಅಲ್ಲ, ಈ ಕ್ವಶನ್ ಯಾಕೆ ಕೇಳಿದೆ ನಿಮಗೆ ಅಂತ ಹೇಳಿದ್ರೆ, ಸುಮಾರಷ್ಟು ಸೀನಿಯರ್ಗಳು ನನಗೆ ಹೇಳಿರೋದ್ರ ಪ್ರಕಾರ ಏನಂತ ಹೇಳಿದ್ರೆ, ನೀವು ಇವಾಗ ಮೊದಲೆಲ್ಲ ಏನು ಕೊಡ್ತಾ ಇದ್ರಿ ಫುಡ್ಡು, ಅದೇ ಫುಡ್ ಕೂಡ ಸೀಲ್ಗಿಂತ ಬಿಫೋರ್ನು ಅದನ್ನೇ ಕೊಡ್ತಾರಂತೆ.
ಹಾಂ ಹೌದು ಸರ್,
ಅದಕ್ಕೆ ಎಕ್ಸ್ಟ್ರಾ ಫುಡ್ ಯಾವುದು ಕೊಡಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ಸೀನಿಯರ್ಗಳು ಹೇಳ್ತಾರಂಥದ್ದು. ನಾನು ಅದಕ್ಕೆ ಇವರು ಪವನ್ ಅವರು ಕೇಳಿದೆ ಏನು ಹೇಳ್ತಾರೆ ಇವ್ರು ನೋಡೋಣ ಅಂತ ಹೇಳ್ಬಿಟ್ಟು, ಇವ್ರು ಕೂಡ ಅದನ್ನೇ ಹೇಳ್ತಾರೆ ವೀಕ್ಷಕರೇ. ಇವಾಗ ಇನ್ನೊಂದೇನಂತ ಹೇಳಿದ್ರೆ, ಇವ್ರ ಹತ್ರ ಈ 6 ಅವರ್ 28 ನಿಮಿಷ ಆರದಂತ ಅಕ್ಕಿನ ಇವ್ರಿಗೆ ಇವತ್ತು ತೋರಿಸ್ಲಿಕ್ಕೆ ಅಂತ ನಾನು ಕೇಳ್ತಾ ಇದ್ದೀನಿ. ಪವನ್ ಅವ್ರು ತೋರಿಸ್ಬೋದಾ ನಿಮ್ಮ ಅಕ್ಕಿನ?
ತೋರಿಸ್ಕೊಡೋಣ, ಅದಕ್ಕೇನಿಲ್ಲ, ತೋರಿಸ್ಕೊಡೋಣ ಸರ್.
ಹಾಂ, ತೋರಿಸಿ.
ಸೊ ಸರ್, ಈ ಅಕ್ಕಿ ಏನು ನೋಡ್ತಾ ಇದ್ದೀರಾ, ಇದೇ ತಾಮ್ರೇಲ್ ಅಕ್ಕಿ.
ಹಾಂ, ಓಕೆ.
ಎರಡು ಸೀಲ್ ಗಾಡ್ತು ಸರ್, ಎರಡು ಸೀಲ್ ಗಾಡಿದೆ ಈ ಅಕ್ಕಿ.
2 ಸೀಲ್ ಗಾರ್ಡ್ ಇದೆ. ಓಕೆ
ಫಸ್ಟ್ ಬಂದ್ಬಿಟ್ಟು ಶಂಕರ್ನಾಗ್ ಟೂರ್ನಮೆಂಟ್ ಗಾಡಿತ್ತು, 2 ಅವರ್ 57 ನಿಮಿಷ ಏನೋ ಆಡಿತ್ತು.
ಓಕೆ ಓಕೆ
ಸೊ ಅದಾದಮೇಲೆ 1 ಮಂತ್ ಟೈಮ್ ಸಿಕ್ತು. 1 ಮಂತ್ ಟೈಮ್ ಸಿಕ್ಕಿ ಸ್ವಲ್ಪ ಡ್ಯೂಟಿ ಎಲ್ಲ ಕರೆಕ್ಟಾಗಿ ಮಾಡಿ ಸ್ವಲ್ಪ ಅಕ್ಕಿ ಪಾಪಪ್ ಆಯಿತು.
ಹ್ಞೂ ಓಕೆ ಓಕೆ.
ಸೆಕೆಂಡ್ ಸೀಲ್ಗೆ ನಮಗೆ ಒಳ್ಳೆ ಟೈಮಿಂಗ್ಸ್ ಮಾಡಿಕೊಡ್ತು ಸರ್. ಹೇಳ್ಬೇಕಂದ್ರೆ ಎಕ್ಸ್ಪೆಕ್ಟೇಷನ್ಗೂ ಮೀರಿ ಮಾಡಿಕೊಡ್ತು ಅಂತ ಹೇಳ್ಬೋದು
ಇವಾಗ ಇದೇನು ಪಟ್ಟಾರಾಗಿದೆಯಾ ಇಲ್ಲ ದಸ್ತಾನ ಇದು?
ಸರ್. ಇದು ದಸ್ತಾ ಅಕ್ಕಿ ಸರ್. ಇವಾಗ ದಸ್ತಾ ಅಕ್ಕಿ ನಾನು ಬಿಟ್ಟು ತೋರಿಸ್ತೀನಿ.
ಓಕೆ
So female, so ಒಂದು ಎಕ್ಸ್ಪೆಕ್ಟೇಷನ್ ಮೀರಿ ಟೈಮ್ ಚೆನ್ನಾಗಿ ಮಾಡಿಕೊಟ್ಟಿದೆ ನಮಗೆ.
okay ಓಕೆ
ಇದಕ್ಕೆ ಮೇಂಟೆನೆನ್ಸು ಹಂಗೆಲ್ಲ ಕೇಳಿದ್ರಿ. ಸೊ ನಾವು ಮಂತಿಂದ ರಾಗಿ ಕೊಟ್ಕೊಂಡು ಬರ್ತಾಯಿದ್ವಿ. ಸೊ ಏನು ಫುಡ್ಡು ಅಂತಂದರೆ ರಾಗಿ ಕೊಡ್ತಾಯಿದ್ವಿ, ಮತ್ತು ಸಪ್ಲಿಮೆಂಟ್ಸ್ ಅಂತ ಕಡಲೆ ಬೀಜ ಕೊಡ್ತಾಯಿದ್ವಿ, ಕಡಲೆಗಳು ಕೊಡ್ತಾಯಿದ್ವಿ.
ಓಕೆ
ಸೊ ಆ ಥರ ಅಕ್ಕಿ ಆಡಬೇಕು ಅಂದರೆ ಸರ್ ಮೈ ಇರಬೇಕು ಸರ್ ಮೇಯ್ನು.
ಓಕೆ.
ಅದಕ್ಕೆ ಎಷ್ಟು ಸ್ಟ್ಯಾಮಿನಾ ಇರುತ್ತೆ ಅದ್ರ ಮೇಲೆ ಅಕ್ಕಿ ಆಡ್ ತೋರಿಸುತ್ತೆ.
ಇವಾಗ ಇದು ಟೂರ್ನಮೆಂಟ್ ಮುಗಿದ ತಕ್ಷಣ ರೆಕ್ಕೆ ಹೊಡೆದು ಬಿಟ್ಟಿದ್ದಾರೆ ಇದಕ್ಕೆ?
ಹೌದು ಸರ್, ರೆಕ್ಕೆ ಅಂದರೆ ಇನ್ನು ಅಕ್ಕಿನ ಬ್ರೀಡಿಂಗ್ ಪರ್ಪಸ್ಗೋಸ್ಕರ ಯೂಸ್ ಮಾಡ್ಬೋದು.
ಓಕೆ.
ಅದ್ರ ಬಗ್ಗೆ ನಮ್ಗೆ ಇನ್ನೂ ಐಡಿಯಾ
ಅಲ್ಲ, ನೆಕ್ಸ್ಟ್ ಟೂರ್ನಮೆಂಟ್ ಬಿಡೋ ಅಂತ ಏನು ಐಡಿಯಾ ಇಲ್ವಾ?
ಸರ್. ಟೂರ್ನಮೆಂಟ್ ಮುಗೀತು ನಮ್ಮದು, 2 ಸೀಲ್ ಕಟ್ಟಿದ್ವಿ, 2 ಸೀಲು ಕೂಡ ಮುಗ್ದಿದೆ.
ಓಕೆ ಓಕೆ.
ಮತ್ತು ಸುಮ್ಮನೆ ರೆಕ್ಕೆ ಎಲ್ಲ ಕೊಟ್ಕೊಂಡು ಅದು ಇದು ಆಗೋದೆಲ್ಲ ಏನಕ್ಕೆ ಅಂದ್ಬಿಟ್ಟು ರೆಕ್ಕೆ ಹೊಡೆದು ಇಟ್ಟಿದ್ದೀರಿ ಅಷ್ಟೆ
ಇವಾಗ ನೆಕ್ಸ್ಟ್ ಇದು ಬಿಡಲ್ಲ ಇದನ್ನ?
ಇದು ಬರೋ ವರ್ಷಕ್ಕೂ ಬಿಡ್ಬೋದು ಸರ್, ಹೇಳಂಗಿಲ್ಲ.
ನೆಕ್ಸ್ಟ್ ಸೀಲ್ಗೆ ಮುಂದಿನ ವರ್ಷಕ್ಕೆ?
ಬರೋ ವರ್ಷ ಇದನ್ನೂ ಬಿಡ್ಬೋದು, ಇಲ್ಲ ಇದನ್ನೂ ಬಿಡ್ಬೋದು, ಇಲ್ಲ ಇದ್ರಲ್ಲಿ ಪಟ್ಟ ಮಾಡ್ಸಿನೂ ಬಿಡ್ಬೋದು, ಹೇಳಂಗಿಲ್ಲ.
ಅಲ್ಲ, ಬ್ರೀಡಿಂಗ್ ಇಟ್ಕೊಂತೀನಿ ಅಂತ ಹೇಳಿದ್ರಿ ಇವಾಗ.
ನೆಕ್ಸ್ಟ್ ವರ್ಷಗೆ ಇನ್ನೂ ಇದಾವೆ ಅಕ್ಕಿಗಳು, ನೆಕ್ಸ್ಟ್ ವರ್ಷಕ್ಕೆ ಬಿಡೋ ಕೂಡ ಅಕ್ಕಿಗಳಿದಾವೆ.
ಓಕೆ ಓಕೆ
ಸೊ ಇದನ್ನೂ ಬಿಟ್ಟರು ಬಿಡ್ಬೋದು, ಹೇಳಂಗಿಲ್ಲ ಸರ್.
ಓಕೆ, ಇದು ಒನ್ ಆಫ್ the favourite ಇವಾಗ ನಿಮ್ಗೆ ಇದು.
ಹಾಂ,
ಇದು ಬಿಟ್ಟರೆ ನೆಕ್ಸ್ಟ್ ಇನ್ಯಾವುದಿದೆ ನಿಮ್ಮ ಇವಾಗ ಇದು ಮಾಡೋದಕ್ಕೆ ನೆಕ್ಸ್ಟ್ ಫೇವ್ರೇಟ್ ಅಕ್ಕಿ ಅಂತ ನಿಮ್ಮಲ್ಲಿ?
ಫೇವ್ರೇಟ್ ಅಕ್ಕಿಗಳು ಇದಾವೆ, ತೋರಿಸ್ಕೊಡ್ತೀನಿ ನಿಮಗೆ.
ಇದು ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ಸೊ ಇದು ತಿರವಲ್ ಪಟ್ಟ, ಇದು ಗೊತ್ತಿರೋರು ಕೊಟ್ಟಿರೋದು.
ಹಾಂ, ಓಕೆ
ಸೊ ಇದು ಕೂಡ ಚೆನ್ನಾಗಿ ಒಂದು ಒಳ್ಳೆ ಟೈಮ್ ಮಾಡಿತ್ತು.
ಓಕೆ
ಉಡನ್ಗೆ ಇದು ಎಲ್ಲ ಬಿಟ್ಟಾಗೆಲ್ಲ ಒಂದು ಒಳ್ಳೊಳ್ಳೆ ಟೈಮ್ ಮಾಡಿ ಕೂತ್ಕೊಂತಾಯಿತ್ತು.
ಓಕೆ.
ಸೊ ಅಂದರೆ
ಇವಾಗ ನಿಮ್ಮ ಇದರಲ್ಲಿ ಎಷ್ಟು ಅವರ್ ಆಡಿದೆ ಇದು?
ಯಾವುದು
ಇವಾಗ ತಿರವಲ್ಲಿ ಬಿಟ್ಟಿದ್ದೀರಲ್ಲ ಇದು?
ತಿರವಲ್ ಇನ್ನೂ ಒಂದು 7 ಕಳ್ಳಿ ಪಟ್ಟ ಏನೋ ಇರ್ಬೋದು ಇದು, 7ರಿಂದ 8 ಕಳ್ಳಿ ಪಟ್ಟ ಇದು.
ಓಕೆ
ಒಂದು 3-4 ಅವರ್ ಆ ಥರ ಆಡ್ತಾ ಇತ್ತು.
ಓಕೆ
ಅದಾದಮೇಲೆ ನಮ್ಗೆ ಸೀಲ್ ಹತ್ರ ಬಂತು.
ಓಕೆ.
ಅಂದರೆ ಅದಕ್ಕೆ ಇನ್ನೂ ಪಟ್ಟ ಅಲ್ವಾ, ಇನ್ನೂ ಸ್ವಲ್ಪ ಟೈಮ್ ಬೇಕಿತ್ತು ಜಾಸ್ತಿ ಅದಕ್ಕೆ. ಸೊ ಅದರಿಂದ ಇವಾಗ ಆಲ್ರೆಡಿ ಆಡಿರೋಂಥ ಅಕ್ಕಿಗೆ ಮೇಲೆ ಸ್ವಲ್ಪ ಹೋಪ್ ಜಾಸ್ತಿ ಇಟ್ವಿ.
ಹಾಂ ಹಾಂ ಓಕೆ.
ಯಾಕಂತಂದರೆ ಇದು ಇಲ್ಲೇ ಇಲ್ಲೇ ಬೆಳೆದಿರೋ ಅಕ್ಕಿ ಪಟ್ಟದಿಂದ.
ಹಾಂ,
ಸೊ ಇದ್ರ ಮೇಲೆ ಜಾಸ್ತಿ ಹೋಪ್ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಕೊಂಡ್ಬಂದ್ವಿ, ಅದೇ ನಿಂತ್ಕೊಂತು ಆಡೋಕ್ಕೆ.
ಪ್ರಿಫರೆನ್ಸ್ ಕೊಡ್ತಾ ಇದ್ದೀರಾ ಇವಾಗ? ಓಕೆ. ಇವಾಗ ಇದು ಇನ್ನು ಮತ್ತೆ ಬೇರೆ ಯಾವ್ದು ನಿಮ್ಮದು ಫೇವ್ರೇಟ್ ಅಕ್ಕಿ ಆಗಿದೆ ಇವಾಗ?
ಸರ್, ಈ ಮಕ್ಷಿ ಪಟ ಏನು ನೋಡ್ತಾ ಇದ್ದೀರಾ, ಇದು one of the favourite sir.
ಮಕ್ಷಿ. ಓಕೆ Okay
ಯಾಕಂತಂದರೆ ಇದರಲ್ಲಿ ಮೇಯ್ನ್ ಪಾರ್ಟೇ ಆ ಬಾಜಿ ಸರ್.
ಓಕೆ.
ತುಂಬ ಚೆನ್ನಾಗಿ ಬಾಜಿ ಮಾಡುತ್ತೆ. ಸಾಯಂಕಾಲ 7:30 7:45ಲ್ಲೆಲ್ಲ ಫಿನಿಶ್ ಮಾಡಿದೆ ಅಕ್ಕಿ.
ಇದು
ತುಂಬ ಒಳ್ಳೆ ಅಕ್ಕಿ. ಆದರೆ ಪ್ರಾಬ್ಲಮ್ ಬಂದು ಇದಕ್ಕೆ ಸ್ವಲ್ಪ ಮೈ ಇದ್ದಿಲ್ಲ ಸೀಲ್ ಟೈಮಲ್ಲಿ ಕರೆಕ್ಟಾಗಿ ಮೈ, ಅದೊಂದೇ ರೀಸನ್ಗೋಸ್ಕರ ಅಕ್ಕಿನ ರೆಕ್ಕೆ ಹೊಡೆದು ಇಟ್ಕೊಂಡಿದ್ದೀವಿ.
ಓಕೆ
ಬರೋ ವರ್ಷಕ್ಕೆಲ್ಲ ಒಳ್ಳೆ ಅಕ್ಕಿ ಇದೆ.
ಓಕೆ.
ಬರೋ ವರ್ಷಕ್ಕೆ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಇಲ್ಲ ಸರ್, ಇದು ಅದು ಇವಾಗ ಒಂದು 7 ಕಳ್ಳಿ ಇರ್ಬೋದು ಅಷ್ಟೇ.
ಇದು ಪಟ್ಟಾನ, ಇದು ದಸ್ತ ಆಗಿದೆಯಾ ಇದು? ಓ, ಅದು ಪಟ್ಟಾನ ಇವಾಗ.
ಇನ್ನೂ ಪಟ್ಟಾನೆ ಅದು ಕೂಡ ಒಂದು 7 ಕಳ್ಳಿ ಪಟ್ಟ.
ಓಕೆ ಓಕೆ. ಅಂದರೆ ಈ ವರ್ಷ ಆರಿಸ್ಬೇಕು ಅಂತ ಅನ್ಕೊಂಡಿದ್ರಿ ಅದನ್ನ ಮಕ್ಷಿನ?
ಅದು ಹಾಸ್ಬೇಕು ಅಂತ ಅನ್ಸ್ಕೊಂಡ್ವಿ, ಬಟ್ ಇದು ಸ್ವಲ್ಪ ಮೈ ಕರೆಕ್ಟಾಗಿ ಹಿಡಿಲಿಲ್ಲ, ಮತ್ತು ಸ್ವಲ್ಪ ಶಿಖರ ಹೊಡೆದ್ಬಿಟ್ಟು ಸ್ವಲ್ಪ ಗಾಯ ಎಲ್ಲ ಆಗಿದೆ ಅಕ್ಕಿಗೆ.
ಹಾಂ, ಓಕೆ ಓಕೆ
ಸೊ ಗಾಯ ಎಲ್ಲ ಆಗಿರೋ ಅಕ್ಕಿಗೆ ಮತ್ತೆ ಪ್ರೆಷರ್ ಕೊಡೋಕೆ ನಮಗೂ ಮನ್ಸು ಬರಲಿಲ್ಲ.
ಓಕೆ
ಸೊ ಅದರಿಂದ ಅಕ್ಕಿನ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಬಿಟ್ವಿ.
ಓಕೆ. ಮತ್ತೊಂದು ಇವಾಗ?
ಹೇಳಕ್ ಹೋಗಲ್ಲ ಸರ್, ಇದು ಸ್ವಲ್ಪ ಇದು ಯಾರ ಮನೆದಂತ ಎಲ್ಲ ಹೇಳಕ್ ಹೋಗಲ್ಲ.
ಹ್ಞೂ
ಒಳ್ಳೆ ಅಕ್ಕಿ ಇದು. ಸೊ ಇದೊಂದು ಪಿಲ್ಲಂಕ, ಇದು ತುಂಬ ಚೆನ್ನಾಗಿ ಆಡಿತ್ತು ಅಕ್ಕಿ, ಒಳ್ಳೆ ಟೈಮ್ ಮಾಡಿಕೊಟ್ಟಿತ್ತು.
ಹಾಂ, ಓಕೆ
ಇದು ಒಂಥರ ಪರ್ಸ್ನಲ್ ಫೇವ್ರೇಟ್ ಅಕ್ಕಿ.
ಓಕೆ
ಸೊ ಒಂದು 3-4 ಅವರ್ ಆ ಥರ ಎಲ್ಲ ಆಡ್ಕೊಟ್ಟಿದೆ, ಚೆನ್ನಾಗಿ ಆಡಿತ್ತು ಸರ್ ಇದನ್ನು ಕೂಡ.
ಓಕೆ.
ಇದು ಪಿಲ್ಲಂಕ,
ಇದು ಪಿಳ್ಳಂಕ ಇವಾಗ ಆಲ್ರೆಡಿ ನಿಮ್ಮ ಅಲ್ಲ, ನಿಮ್ಮ ದಾವಡಿಲಿ ಆಡಿರೋದು ಇದು?
ಹಾಂ ಇಲ್ಲೇ ಆಡಿದೆ ಅಕ್ಕಿ, ಪಟಾಯಿಂದ ಇಲ್ಲೇ ಇದೆ, ಇಲ್ಲೇ ಆಡಿದೆ ಅಕ್ಕಿ.
ಇಲ್ಲೇ ಆಡಿದೆ. ಓಕೆ ಓಕೆ.
ಇದೊಂದು ಫೇವ್ರೇಟ್ ಅಕ್ಕಿ ಅಂತ ಹೇಳ್ಬೋದು.
ಅದು ಬಿಟ್ಟರೆ ನೆಕ್ಸ್ಟು
ಬಿಟ್ಟರೆ ಇವೆಲ್ಲ ಯಾವುದು ಬಿಡ.
ಇದೊಂದು ಮಕ್ಷಿ ಪಟ್ಟ.
ಓಕೆ.
ಅದು ಆ ಮಕ್ಷಿ ಏನು ತೋರಿಸ್ದೆ ಅದೇ ಥರ ಸೇಮ್ ಆಟ, ಅದಕ್ಕೆ ಸ್ವಲ್ಪ ಹೋಲಿಕೆ ಇದೆ ಅಂದ್ಕೊಳ್ಳಿ, ಅದೇ ಥರ ಸೇಮ್ ಆಡ್ತಾಯಿತ್ತು.
ಹಾಂ. ಓಕೆ. ಓಕೆ.
ಇದು ಕೂಡ ಅಷ್ಟೇ, ಒಂದೇ ಒಂದು ರೀಸನಿಂದ ಇದು ಕೂಡ ಸೈಡಲ್ಲಿ ಇಟ್ಕೊಂಡಿದ್ವಿ. ಅಂದರೆ ಮೈ ಕರೆಕ್ಟಾಗಿ ಆಗಲಿಲ್ಲ, ಪಟ್ಟಗಳಲ್ವಾ, ಸ್ವಲ್ಪ ಅಲ್ಲಿ ಇಲ್ಲಿ ಬುದ್ಧಿ ಕೆಡ್ಸ್ಕೊಳ್ಳೋದೆಲ್ಲ ಬೇಡ ಅಂದ್ಬಿಟ್ಟು ಓಪಿರೋ ಅಕ್ಕಿ ಮೇಲೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಕೊಂಡು ಹೋದ್ವಿ ನಾವು.
ಹಾಂ. ಓಕೆ. ಅಕ್ಕಿಲಿ ವೈಬ್ರೇಷನ್ ಎಲ್ಲ ಚೆನ್ನಾಗಿದೆ.
ಹಾಂ ಹೌದು ಸರ್,
ಬಟ್ ಬಿಡ್ಬೋದಾಗಿತ್ತಲ್ಲ ಈ ವರ್ಷ ಅದನ್ನು?
ಬಿಡ್ಬೋದಿತ್ತು, ಆದರೆ ನಮಗೆ ಟೈಮ್ ಕಮ್ಮಿ ಆಗುತ್ತೆ ಸರ್ ಸ್ವಲ್ಪ.
ಓಕೆ.
ಅದರಿಂದ ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ಯಾವ ಅಕ್ಕಿ ಜಾಸ್ತಿ ರನ್ನಿಂಗಲ್ಲಿತ್ತು, ಯಾವ ಅಕ್ಕಿ ಜಾಸ್ತಿ ಟೈಮ್ ಮಾಡ್ತಾಯಿತ್ತು ಅದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ತಾ ಹೋದ್ವಿ.
ಓಕೆ.
ಇದಿಷ್ಟು ಒಂಥರ ಒಂದು ಪರ್ಸ್ನಲ್ ಫೇವ್ರೇಟ್ ಸರ್.
ಇದೆ ಇಷ್ಟೂ
ಈ ಟೂರ್ನಮೆಂಟಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದಂಥ ಅಕ್ಕಿಗಳು ಇಷ್ಟು.
ಇದನ್ನು. ಓಕೆ, ನೆಕ್ಸ್ಟ್ ಯಾವ್ದು ತೋರಿಸ್ತೀರಾ?
ಇದೊಂದು ಚಿನಿ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ.
ಸೊ ಇದರಲ್ಲಿ ಪಟ್ಟ ಮಾಡಿಸಿದ್ದೆ, ಅಂದರೆ ಮನೆ ಅಕ್ಕಿನೇ ಇದು.
ಓಕೆ.
ಇದರಲ್ಲಿ ಪಟ್ಟ ಮಾಡಿಸಿದ್ವಿ. ಸೊ ಇದರಲ್ಲಿ ಪಟ್ಟ ಬಂದ್ಬಿಟ್ಟು ಒಂದು ಅಂದರೆ ಸೀಸನ್ ಸ್ಟಾರ್ಟಿಂಗಲ್ಲೇ ಇದರಲ್ಲೇ ಸ್ಟಾರ್ಟಿಂಗ್ ಪಟ್ಟ ಬಿಟ್ಟಿದ್ದು ನಾವು.
ಓಕೆ. ಹಾಂ ಹಾಂ.
ಒಂದು ಚೀನಿ ಪಟ್ಟನೇ ಬಿಟ್ಟಿದ್ವಿ.
ಓಕೆ. ಅಂದರೆ ಓಪನಿಂಗ್ ಮಾಡಿದ್ದೆ ಇದರಿಂದನೇ, ಈ ಚೀನಿಯಿಂದ ಅಂತ.
ಹಾಂ, ಓಪನಿಂಗ್ ಇದ್ರ ಮಗಯಿಂದ ಮಾಡಿದ್ದು.
ಓಕೆ.
ಸೊ ಓಪನಿಂಗಲ್ಲೇ ಒಳ್ಳೆ ಇದು ಕೊಡ್ತು ಸರ್, ಒಂಥರ ಒಳ್ಳೆ ರಿಸಲ್ಟ್ ಬಂತು, ಒಂದು ಪಾಸಿಟಿವ್ ವೈಬ್ಸ್ ಬರೋ ಥರ ಆ ಥರ ಕೊಟ್ಬಿಡ್ತು.
ಓಕೆ. ರಿಸಲ್ಟ್ ಬಂತು ನಿಮಗೆ. ಹಾಂ. ಓಕೆ.
ಇದರ ಪಟ್ಟ ಒಂದು ಸ್ಟಾರ್ಟಿಂಗಲ್ಲಿ 4 ಅವರ್ 5 ಅವರೆಲ್ಲ ಆಡೋಕೆ ನಿಂತ್ಕೊಂಡ್ಬಿಡ್ತು.
ಪಟ್ಟದಲ್ಲೇ.
ಪಟ್ಟದಲ್ಲೇ ಒಳ್ಳೊಳ್ಳೆ ಟೈಮಿಂಗ್ಸ್ ಮಾಡಿಕೊಡ್ತು.
ಓಕೆ. ಓಕೆ.
ಸೊ ಈ ಅಕ್ಕಿ ಮಗಯಿಂದನೇ ಒಂಥರ ಇದು ಪಾಸಿಟಿವ್ ವೈಬ್ಸ್ ಬಂದು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ.
ಓಕೆ.
ಬಟ್ ನಮ್ಮ ದುರದೃಷ್ಟ, ಅವತ್ತು ಮಳೆ ಜಾಸ್ತಿ ಇತ್ತು.
ಓಕೆ.
ಅಕ್ಕಿ
ಸ್ಟ್ಯಾಂಡಿಂಗ್ ಓಷನ್ಸ್ ಚೆನ್ನಾಗಿದೆ ಇದರಲ್ಲಿ.
ಆಡೋಕ್ಕೆ ನಿಂತ್ಕೊಂಡಿದ್ದ ಅಕ್ಕಿ ಮಳೆಗೆ ಹೋಗಿದ್ದ ಅಕ್ಕಿ ಇನ್ನೂ ಬಂದಿಲ್ಲ.
ಓಕೆ. ಓಕೆ.
ಸೊ ಅದೆಲ್ಲ ಬೇಜಾರಿರುತ್ತೆ.
ಓಕೆ.
ಸೊ ಇದು ಟೂರ್ನಮೆಂಟ್
ಅಂದರೆ ಇದಕ್ಕೆ ಇದ್ರ ಅಮ್ಮ ಯಾವುದು ಹಾಕಿದ್ರಿ ಅದಕ್ಕೆ? ಇದ್ರ ಪಟ್ಟಾಗ ಮಾಡಿಸ್ಬಿದ್ರಲ್ಲ ಅದಕ್ಕೆ?
ಮಕ್ಷಿ ಹೆಣ್ಣೊಂದಿದೆ.
ಮಕ್ಷಿ ಹೆಣ್ಣು.
ಹಾಂ, ಕೊತ್ತಂಬರಿ ನನಗಳು.
ಅಂದರೆ ಈ ಮಕ್ಷಿಗೂ ಈ ಚೀನಿಗೂ ಇದು ಮಾಡಿದ್ರಿ.
ಹೌದು ಸರ್.
ಇದರಲ್ಲಿ ಬಂದಿದ್ದಂಥ ಪಟ್ಟ 4 ಅವರು ಇದು ಮಾಡಿತ್ತು, ಅದು ಪರ್ಫಾರ್ಮೆನ್ಸ್ ಇತ್ತು.
ಹಾಂ, ಪಟ್ಟದಲ್ಲೇ ಆಡ್ತಾಯಿತ್ತು. 2.5 ಕಳ್ಳಿ 3 ಕಳ್ಳಿಲೇ ಆಡ್ತಾಯಿತ್ತು.
ಓಕೆ.
ಒಳ್ಳೆ ಆಟ ಆಡ್ತಾಯಿತ್ತು,
ಇಲ್ಲ, ಹೆಣ್ಣುದು ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ಮತ್ತು ಗಂಡದು ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು.
ಸಿಂಗಲ್ ಚೆಸ್ಟು ಡಬಲ್ ಚೆಸ್ಟು ಒಳ್ಳೆ ಮ್ಯಾಚ್ ಮಾಡಿದ್ದೀರಾ, ಚೆನ್ನಾಗಿದೆ.
ಇದೆಲ್ಲ ಜೊತೆ ಎಲ್ಲ ಮಾಡಿದ್ದು ನಾವು ಅಣ್ಣವರೇನೆ.
ಓಕೆ.
ಸೊ ಅವರೇ ಮಾಡಿಸಿ ಕೊಟ್ಟಿದ್ದ ಹೇಳ್ತಾ ಇದ್ದೀನಲ್ಲ, ಪಟ್ಟ ಸಮೇತ ಅವರೇ ಕೂಡ ಅವರೇ ಮಾಡಿಸ್ಕೊಟ್ಟಿದ್ದು ನಮ್ಗೆ.
ಬಟ್ ಆ ಮಕ್ಷಿಗೆ ಅನಾರಿ ಕಂಡಿದಲ್ಲ, ಎರಡು ಒಂದೇನಾ ಇಲ್ಲ?
ಹಾಂ, ಇಲ್ಲ ಇಲ್ಲ ಇಲ್ಲ, ಪಟ್ಟಗಳು ಕೂಡ ಅವರೇ ಮಾಡಿಸಿ ನಮಗೆ ಟೂರ್ನಮೆಂಟ್ ಬಿಡಿ ಅಂತಲೂ ಅವರೇ ಹೇಳ್ಕೊಟ್ಟಿರೋದೆಲ್ಲ.
ಹ್ಞೂ. ಓಕೆ.
ಸೊ ಅವರು ಸಪೋರ್ಟ್ ತುಂಬ ಚೆನ್ನಾಗಿ ಕೊಟ್ಟರು. ಸೊ ಅವರಿಂದನೇ ಆ 6 ಅವರ್ 25 ನಿಮಿಷ ಏನಿದೆ ಅವರಿಂದನೇ ಅಂತ ಹೇಳ್ಕೊಬೇಕು
ಓಕೆ. ಸರಿ, ನೆಕ್ಸ್ಟು ನಿಮ್ಮ ಫೇವ್ರೇಟ್ ಅಕ್ಕಿ?
ಸರ್. ಇನ್ನೊಂದು ಅಕ್ಕಿ ಅಂದರೆ ಒಂಥರ ಸ್ಪೆಷಲ್ ಅಕ್ಕಿ ಅಂತ ಹೇಳಿದ್ರೆ ಏನು ಇದಿಲ್ಲ.
ಹ್ಞೂ. ಓಕೆ.
ಸೊ ಇದನ್ನ ಎಲ್ಲ ನಮ್ಮ ದಾವಡಿಲೆಲ್ಲ ಮದರ್ ತೆರೇಸಾ ಅಂತ ಕರೀತಾರೆ.
ಓಕೆ, ಕಾರಣ?
ಸೊ ನಾನು ನನ್ನ ವಿಡಿಯೋದಲ್ಲಿ ಹೇಳಿದ್ದೀನಿ, ಸೊ ನಿಮ್ಮ ವಿಡಿಯೋದಲ್ಲೂ ಹೇಳೋಣ.
ಓಕೆ ಓಕೆ.
ಸೊ ಈ ಅಕ್ಕಿಗೆ ಬಂದು ಫಿಮೇಲು.
ಹಾಂ.
ಸೊ ಇದಕ್ಕೆ ಮರಿ ಮಾಡೋ ಸಾಮರ್ಥ್ಯ ಇಲ್ಲ ಸರ್, ಅಂದರೆ ಮೊಟ್ಟೆ ಇಡಲ್ಲ ಅಕ್ಕಿ.
ಓಕೆ.
ಏನಾ. ಸೊ ಬಟ್ ಇದು ಯಾವುದೇ ಮೊಟ್ಟೆಯನ್ನು ತಿಪಾಯಿಸ್ಕೊಟ್ರು, ಅಂದರೆ ಬೇರೆ ಅಕ್ಕಿನ ಮೊಟ್ಟೆ ಎತ್ಕೊಟ್ರು ತುಂಬ ಚೆನ್ನಾಗಿ ಮರಿ ಮಾಡಿಕೊಡುತ್ತೆ, ತುಂಬ ಚೆನ್ನಾಗಿ ಸಾಕೊಡುತ್ತೆ ಅಂತ ಹೇಳ್ಬೋದು.
ಹ್ಞೂ. ಓಕೆ. ಓಕೆ.
ಇದರಲ್ಲಿ ನಮ್ಮ ಅಣ್ಣವರು ಇದಕ್ಕೆ ತಿಪಾಯಿಸಿ ಮರಿ ಮಾಡಿರೋಂಥ ಅಕ್ಕಿಗಳೆಲ್ಲದು ಒಳ್ಳೊಳ್ಳೆ ಟೈಮಿಂಗ್ಸ್ ಮಾಡಿಕೊಟ್ಟಿದ್ದೆ ಅವ್ರಿಗೆ.
ಓಕೆ.
ಸೊ ಅದರಿಂದ ಇದೊಂದು ಅಕ್ಕಿ ನಮ್ಮ ದಾವಡಿಗೆ ಸ್ಪೆಷಲ್. ಎಲ್ಲ ಅಕ್ಕಿಗಳು ಒಂದು ತೂಕ ಆದರೆ ಇದಕ್ಕೆ ಒಂದು ತೂಕ ಅಂತ ನಾನು ಹೇಳ್ತೀನಿ.
ಹ್ಞೂ. ಓಕೆ.
ಸೊ ಆ ಥರ ಈ ಅಕ್ಕಿ ಒಂದು ಸ್ಪೆಷಲ್ ಅಕ್ಕಿ ನಮ್ಮ ದಾವಡಿಗೆನೆ.
ಹಾಂ, ಬಟ್ ಇದು ಮೊಟ್ಟೆ ಇಡ್ತಾ ಇಲ್ಲ ಇದು.
ಮೊಟ್ಟೆ ಇಡಲ್ಲ, ಇನ್ನೂ ಸ್ವಲ್ಪ ಇಂಟರ್ನಲ್ ಪ್ರಾಬ್ಲಮಿಂದ ಅಕ್ಕಿ ಮೊಟ್ಟೆ ಇಡ್ತಾ ಇಲ್ಲ.
ಓಕೆ ಓಕೆ ಓಕೆ. ಅಲ್ಲ, ಮೆಡಿಸನ್ ಏನು ಕೊಟ್ಟಿಲ್ವಾ? ಇವಾಗೆಲ್ಲ ಸುಮಾರಷ್ಟು ಮೆಡಿಸನ್ಗಳೆಲ್ಲ ಇದು ಮಾಡ್ತಾ ಇದಾರಲ್ಲ, ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಮೆಡಿಸನ್ ಟ್ರೈ ಮಾಡಿದ್ದೀವಿ, ಬಟ್ ಇದ್ರಲ್ಲಿ ಯಾವ್ದು ರಿಸಲ್ಟ್ ಬಂದಿಲ್ಲ.
ಓಕೆ
ಆದರೂ ಈ ಅಕ್ಕಿ ಮೇಲೆ ಬೇಜಾರೇನಿಲ್ಲ ನಮಗೆ.
ಓಕೆ
ಯಾವುದೇ ರೀತಿ ಮೊಟ್ಟೆ, ಯಾವುದೇ ಮೊಟ್ಟೆಗಳು ಕೊಟ್ಟರು ತುಂಬ ಚೆನ್ನಾಗಿ ಮರಿ ಮಾಡಿಕೊಡುತ್ತೆ, ಜೊತೆಗೆ ಪಟಗಳನ್ನೆಲ್ಲ ಚೆನ್ನಾಗಿ ಸಾಕೊಡುತ್ತೆ.
ಓಕೆ ಓಕೆ.
ಸೊ ಅದರಿಂದ ಈ ಅಕ್ಕಿಗೆ ಒಂದು ಬೇರೆ ಥರ ರೆಸ್ಪೆಕ್ಟ್ ನಮ್ಮ ದಾವಡಿಲಿ.
ನಿಮ್ಗೆ ಎಲ್ಲದಕ್ಕೂ ಅಕ್ಕಿಗೆ ಇದು ಒಂದು ಸ್ಪೆಷಲ್ ಅಂತ ಹೇಳ್ಬೋದು.
ಸ್ಪೆಷಲ್ ಅಕ್ಕಿ ಸರ್ ಇದೊಂಥರ.
ಓಕೆ. ಮತ್ತೊಂದು ಇದು ಫೀಡಿಂಗ್ಸ್ ಎಲ್ಲ ಯಾವ ಥರ ಮಾಡ್ತಾ ಇದ್ದೀರಾ ಇವಾಗ? ಆಡೋ ಅಕ್ಕಿಗೆ ಆಗಲಿ, ಬ್ರೀಡಿಂಗ್ಸ್ಗಾಗಲಿ, ಮತ್ತೊಂದಾಗಲಿ, ಇವಾಗ ನೀವು ಸೀಸನ್ ವೈಸು ಹೇಳ್ತೀನಿ ಅಂತ ಹೇಳಿದ್ರಿ, ಯಾವ ಥರ ಇದು ಮಾಡ್ತೀರಾ ಅಂತ ಹೇಳ್ಬಿಟ್ಟು, ನೀವು ಯಾವ್ಯಾವ ಸೀಸನ್ಗೆ ಯಾವ್ಯಾವ ಫುಡ್ಗಳನ್ನ ನೀವು ನಿಮ್ಮನೆ ಒಂದು ಅಕ್ಕಿಗಳಿಗೆ ಕೊಡ್ತಾ ಇದ್ದೀರಾ?
ಹ್ಞೂ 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 ಸರ್, ಇದು ಇವಾಗ ನಾವು ಬಂದ್ಬಿಟ್ಟು ಟೂರ್ನಮೆಂಟ್ ಸೀಸನ್ ಅಲ್ವಾ, ಇವಾಗ ನಾವು ಆದಷ್ಟು ರಾಗಿಲ್ ಮೇಂಟೈನ್ ಮಾಡ್ತೀವಿ ಸರ್.
ಹೌದು. ಓಕೆ
ಓಕೆನಾ, ರಾಗಿಲೇ ಅಕ್ಕಿನ ಬಿಡೋದಾಗಿರ್ಬೋದು ಏನಾಗಿರ್ಬೋದು ರಾಗಿಲ್ ಮಾಡ್ತೀವಿ.
ಓಕೆ
ಇವಾಗ ಆಡೋ ಅಕ್ಕಿಗಳು ಸಪ್ಲಿಮೆಂಟ್ಸ್ ಬೇಕು ಅಂತಂದರೆ ಇನ್ನೊಂದೇನು ಹೇಳ್ತೀನಿ ಅಂದರೆ, ಇವಾಗ ಹುಷಾರಿಲ್ಲ ಅಂತ ಅಕ್ಕಿಗೆ ತುಂಬ ಜನ ಏನು ಮಾಡ್ಬಿಡ್ತಾರೆ, ಇಂಗ್ಲೀಷ್ ಮೆಡಿಸನ್ ಕಡೆ ಹೋಗ್ತಾ ಇದ್ದಾರೆ.
ಓಕೆ. ಹ್ಞೂ. ಹೌದು.
ನಾನು ದಯವಿಟ್ಟು ಕೇಳ್ಕೊಳ್ಳೋದೇನಂತಂದರೆ ಇಂಗ್ಲೀಷ್ ಮೆಡಿಸನ್ ಬೇಡ.
ಓಕೆ
ನಮ್ಮ ನಾಟಿಲಿ ಆಯುರ್ವೇದಿಕ್ ಏನಿರ್ಬೋದು ತುಂಬ ಮೆಡಿಸನ್ಸ್ ಇದಾವೆ ಸರ್, ಇನ್ನು ತುಂಬ ಮೆಡಿಸನ್ಸ್ ಇದಾವೆ, ಒಳ್ಳೊಳ್ಳೆ ಮೆಡಿಸನ್ಸ್ ಇದಾವೆ.
ಓಕೆ.
ಇವಾಗ ಯಾವುದೋ ಅಕ್ಕಿಗಳಿಗೆ ವೆದರ್ ಚೇಂಜು, ಇವಾಗ ನೀವೇ ನೋಡ್ತಾ ಇದ್ದೀರಾ ಬಿಸಿಲಿತ್ತು, ಇವಾಗ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ಆಲ್ರೆಡಿ, ಕೋಲ್ಡ್ ವೆದರು.
ಹ್ಞೂ
ಸೊ ಇಂಥ ಟೈಮಲ್ಲಿ ಏನು ಮಾಡಿ, ನೀರು ಕೊಡಿ, ಚೆನ್ನಾಗಿ ಬಿಸಿನೀರು ಕೊಡ್ರಿ. ಆ ಬಿಸಿನೀರಲ್ಲಿ ಈ ಚಕ್ಕೆ ಲವಂಗ ಆಗಿರ್ಬೋದು, ಮರಾಠಿ ಮೊಗ್ಗು ಏನಿದೆ ಇದನ್ನೆಲ್ಲ ಕುದಿಸ್ಬಿಟ್ಟು ನೀರು ಕೊಡಿ.
ಹ್ಞೂ.
ಅವಾಗ ಯಾವುದೇ ರೀತಿ ನಮಗೆ ರೋಗಗಳು ಅಂಟ್ಕೊಳ್ಳಲ್ಲ ಸರ್. ಯಾಕಂದರೆ ಅವೆಲ್ಲ ಒಂಥರ ಆ್ಯಂಟಿಬಯೋಟಿಕ್ ಇದ್ದಂಗೆ. ಈ ನಾವು ಇಂಗ್ಲೀಷ್ ಮೆಡಿಸನ್ಗೆ ಪ್ರಿಫರ್ ಮಾಡ್ಬೋದು ಸರ್, ಇಲ್ಲ ಅಂತ ಇಲ್ಲ, ಒಳ್ಳೆ ರಿಸಲ್ಟ್ ಇದೆ. ಇವಾಗ ತುಂಬ ಜನ ಬಿಗಿನರ್ಸ್ ಏನು ತಪ್ಪು ಮಾಡ್ತಾರೆ ಅಂದರೆ, ಇಂಗ್ಲೀಷ್ ಮೆಡಿಸನ್ ಡೋಸೇಜ್ಗಳು ನಿಮಗೆ ಗೊತ್ತು ಯಾವ ರೀತಿ ಇರ್ತವೆ ಅಂತ. ಮನುಷ್ಯರಿಗೆ ತಡೆಯೋಕ್ಕಾಗಲ್ಲ ಸರ್, ಅಲ್ವಾ?
ಹೌದು.
ಮನುಷ್ಯರಿಗೆ ತಡೆಯೋಕ್ಕಾಗದಿರೋಂಥದ್ದನ್ನ ಅಕ್ಕಿಗೆ ತೊಗೊಂಡೋಗಿ ಕೊಟ್ರೆ ಅದೆಲ್ಲ ಸರಿ ಇರಲ್ಲ.
ಒಂದು ನಿಮಿಷ, ನಾನೊಂದು ಕೇಳ್ತೀನಿ. ಇವಾಗ ಆಲ್ರೆಡಿ ಇವಾಗ ಏನಂತ ಹೇಳಿದ್ರೆ ಸೀನಿಯರ್ ಮೋಸ್ಟ್ಗಳು ಯಾರೂ ಇವಾಗ ಇಂಗ್ಲೀಷ್ ಮೆಡಿಸನ್ ಯೂಸ್ ಮಾಡ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಏನಂತ ಹೇಳಿದ್ರೆ ಮಾಯ ಹೋಗ್ಬಿಡುತ್ತೆ ಅನ್ನೋ ಒಂದು ಭಯ ಇದೆ, ಆಯ್ತಾ? ನೆಕ್ಸ್ಟ್ ಅವ್ರಿಗೆ ಇದಾಗುತ್ತೆ ಅಂದ್ಬಿಟ್ಟು ಅವರು ತಾತ್ಕಾಲಿಕ ಪ್ರಯತ್ನ ಯಾರು ನಮ್ಮ ಸೀನಿಯರ್ಗಳು ಯಾರು ಮಾಡ್ತಾ ಇಲ್ಲ. ನಾನು ಹೇಳೋದೇನಂತ ಹೇಳಿದ್ರೆ ಜೂನಿಯರ್ಗಳಿಗೆ ಒಂದು ಹೇಳಿದ್ರೆ ಸಾಕು ಅಂತ ನನ್ನ ಪ್ರಕಾರ.
ಹ್ಞೂ
ಯಾಕಂದ್ರೆ ಏನಾಗಿದೆ ಅಂತ ಹೇಳಿದ್ರೆ ಸೀನಿಯರ್ಗಳೆಲ್ಲ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಅವ್ರು ಆಯುರ್ವೇದಿಕ್ಕೆ ಯೂಸ್ ಮಾಡ್ತಾರೆ, ಮನೆ ಮದ್ದೇ ಯೂಸ್ ಮಾಡ್ತಾರೆ, ಮನೆಯಿಂದ ಹೊರಗಡೆ ತಂದು ಯಾವುದೂ ಅವ್ರು ಮಾಡ್ತಾ ಇಲ್ಲ.
ಹ್ಞೂ
ಏನೋ ತೀರಾ ತೀರಾ ಅಂತ ಹೇಳಿದಾಗ ಯಾವುದಾದ್ರೂ ಒಂದು ಮೆಡಿಸನ್ ಯೂಸ್ ಮಾಡ್ತಾರೆ. ಇವಾಗ A to Z syrup ಇರ್ಬೋದು, ಮತ್ತೊಂದು ಆ ಥರದಲ್ಲಿ ಸ್ವಲ್ಪ ಸ್ಮಾಲ್ ಸ್ಮಾಲ್ ಯೂಸ್ ಮಾಡ್ತಾರೆ.
ಹ್ಞೂ
ಬಟ್ ತುಂಬ ತೀರಾ ತೀರಾ ಅನ್ನೋದು ಯಾರು ಇಂಗ್ಲೀಷ್ ಮೆಡಿಸನ್ ಯೂಸ್ ಮಾಡ್ತಾ ಇಲ್ಲ ಸೀನಿಯರ್ಗಳು.
ಹ್ಞೂ
ನಾನು ಹೇಳ್ತಾ ಇರೋದು ಜೂನಿಯರ್ಗಳು. ಅಂದ್ರೆ ಇವತ್ತು ಏನು ಅಕ್ಕಿಗಳು ಇವಾಗ ನೀವು ಹೇಳಿದ್ರಿ, ನೀವೇ ತೊಗೊಂಬಂದ್ರಿ, ಸುಮಾರಷ್ಟು ಮಾರ್ಕೆಟಿಂದ ಅಕ್ಕಿಗಳು ತೊಗೊಂಬರ್ತಾ ಇದ್ರಿ, ಸಾಕಿದ್ರಿ, ಅದೆಲ್ಲ ರೋಗಗಳು ಇರ್ತಿತ್ತು. ಮನೆಗೆ ಬಂದಾಗ ಕತ್ ಕಾಯಿಲೆ ಇರೋದು, ಮತ್ತೆ ನೀವು ತೊಗೊಂಬಂದು 3 ದಿನಕ್ಕೆ 4 ದಿನಕ್ಕೆ ಸತ್ತೋಗಿರೋಂಥದ್ದು ನೋಡಿದ್ದೀರಾ, ನೀವೆಲ್ಲಾನು ನೋಡಿದ್ದೀರಾ.
ಆಮೇಲೆ ನಿಮ್ಗೊಬ್ರು ಗುರು ಅಂತ ಸಿಕ್ಕಿದ ಮೇಲೆನೆ ನೀವು ಅಪ್ಗ್ರೇಡ್ ಆಗಿದ್ದು. ಇವತ್ತು ಟೂರ್ನಿಮೆಂಟ್ ಲೆವೆಲ್ವರೆಗೂ ಹೋಗಿದ್ದೀರಾ, 6 ಓವರ್ 28 ನಿಮಿಷ ಒಂದು ಟೂರ್ನಿಮೆಂಟ್ ಬಿಟ್ಟು ಒಂದು ಅಚೀವ್ಮೆಂಟು ಮಾಡಿದ್ದೀರಾ.
ಹ್ಞೂ ಹೌದು ಸರ್,
ಅದು ನಿಮ್ಮ ಗುರುಗಳು ನಿಮ್ಗೆ ಹೇಳ್ಕೊಟ್ಟಿದ್ದಂಥ ವಿದ್ಯೆ ಅದು.
ಹೌದು ಸರ್,
ನಾನು ಹೇಳೋದೇನಂತ ಹೇಳಿದ್ರೆ, ನಮ್ ಹೊಸ ಹುಡುಗರು ಏನ್ ಬರ್ತಾ ಇದಾರೆ ಇವಾಗ, ಅವರು ಮಾರ್ಕೆಟ್ ಪಾಪ ಏನೋ ಒಂದು ಪಾರಿವಾಳ ಸಾಕ್ಬೇಕು.
ಹ್ಞೂ
ಯಾಕಂದ್ರೆ ಏನಾಗಿದೆ ಅಂದ್ರೆ ಒಂದು ಇನ್ಸ್ಪಿರೇಷನ್ ಆಗ್ತಾ ಇದಾರೆ. ಇವಾಗ ಸುಮಾರಷ್ಟು ಟೂರ್ನಿಮೆಂಟು ಈ ತಿಂಗಳು ಹೋದ್ ತಿಂಗಳು ನಡೀತು. ಇವಾಗ ಅದ್ರ ಬಗ್ಗೆ ಇನ್ಸ್ಪಿರೇಷನ್ ಆಗಿ ಅವ್ರಿಗೆ ಪ್ರೈಸ್ ಬರ್ತಾ ಇದ್ದು, ಅಯ್ಯೋ ನಮ್ಮ ಅಣ್ಣಂಗೆ ನಮ್ಮ ಏರಿಯಾದಲ್ಲಿ ಒಬ್ರು ಪಾರಿವಾಳ ಆರಿಸಿದ್ರು, ಇಷ್ಟು ಅವ್ರಿಗೆ ಈ ತರ ಪ್ರೈಸ್ ಬಂದ್ಬಿಡ್ತು, ಈ ತರ ಟೂ ವೀಲರ್ ಬಂತು, ಈ ತರ ಕಪ್ ಬಂತು, ಇಷ್ಟು ದೊಡ್ಡ ಕಪ್ ಕೊಟ್ಟಿದ್ರು ಅನ್ನೋ ಒಂದು ತುಂಬಾನೇ ಏನಾಗ್ತಾ ಇದೆ ಅಂದ್ರೆ ಚಿಕ್ಕ ಚಿಕ್ಕ ಹುಡುಗರುಗಳೆಲ್ಲ ತುಂಬಾ ಇನ್ಸ್ಪಿರೇಷನ್ ಆಗ್ತಾ ಇದೆ ಈ ಪಾರಿವಾಳ ತರಬೇಕು ಅಂತ.
ಹೌದು. ಹ್ಞೂ
ಅವ್ರೇನ್ ಮಾಡ್ತಾರೆ, ಯಾರು ಕೊಡಲ್ಲ ಸೀನಿಯರ್ಗಳು, ಏಯ್ ಹೋಗ್ರ ಓದ್ಕೊಳ್ರಿ ಇದ್ ಮಾಡ್ರಿ ಆ ತರ ಹೇಳ್ತಾ ಇದಾರೆ.
ಹ್ಞೂ
ಅಂಥವ್ರು ಅಕಸ್ಮಾತ್ ತಗೊಂಬಂದ್ರು ಯಾವ ತರ ಸಾಕ್ಬೇಕು, ಯಾವ ತರ ನೋಡ್ಕೋಬೇಕು ಅಂತ ನಾನು ನೀವು.
ಹ್ಞೂ ಸರ್ ನಾನು ಒಂದೇ ಹೇಳ್ತೀನಿ, ಮೇಯ್ನು ನೀವು ಹೇಳಿದ್ರಿ ಸ್ಕೂಲ್ ಹುಡುಗರು ಕಾಲೇಜ್ ಹುಡುಗರು ಅಂತ, ಒಂದೇ ಹೇಳ್ತೀನಿ, ಎಜುಕೇಷನ್ನ ಬಿಟ್ಟು ಮಾಡ್ತೀನಿ ಅಂದರೆ ದಯವಿಟ್ಟು ಯಾರು ಬರಬೇಡಿ ಇದಕ್ಕೆ.
ಹೌದು, ಓಕೆ,
ಇದೊಂದು ನಾನು ಮೇನ್ ಹೇಳೋದು ಅಂತಂದರೆ, ತುಂಬ ಜನ ನನ್ನ ಡೌಟ್ ಪಡ್ತಾ ಇದ್ದಾರೆ. ನಾನು ಒಬ್ಬ ನೀನು ಪಾರಿವಾಳ ಕಮೆಂಟ್ಸ್ ಎಲ್ಲ ನೋಡಿದ್ದೀನಿ, ನಂದು ಯೂಟ್ಯೂಬ್ ಚಾನಲ್ ಇದೆ, ನಿಮಗೂ ಗೊತ್ತು.
ಹೌದು,
ಸೊ ಸ್ಕೂಲು ಕಾಲೇಜೆಲ್ಲ ಬಿಟ್ಟು ಮಾಡ್ತಾನೆ ಅವ್ನಿಗೇನು ಬಿಡ್ರಿ ಅಂತ ತುಂಬ ಜನ ಮಾತಾಡ್ಕೊಂಡಿರೋದು ನೋಡಿದ್ದೀನಿ ನಾನು.
ಓಕೆ,
ನಾನು ನಿಜ ಹೇಳ್ತೀನಿ, ನಾನು degree student, final year degree ಓದ್ತಾ ಇದ್ದೀನಿ. ಓದೋದ್ರ ಜೊತೆಗೆ ನಾನು ಇದು ಮಾಡ್ತಾ ಇರ್ಬೋದು, ಇದಾಗಿರ್ಬೋದು, ನನ್ನ ಯೂಟ್ಯೂಬ್ ಆಗಿರ್ಬೋದು, ಅದೆಲ್ಲ ನಾನು ಓದೋದ್ರ ಜೊತೆಗೆ ಮಾಡ್ತಾ ಇದ್ದೀನಿ. ಯಾಕಂದರೆ ನಿಮಗೆ ಗೊತ್ತು ಸರ್, ಎಜುಕೇಷನ್ ಇಲ್ಲದೆ ಏನೂ ಇಲ್ಲ ಇವಾಗ, ಹೌದಲ್ವಾ?
ಹೌದು, ಖಂಡಿತ ಖಂಡಿತ.
ಸೊ ನಾನು ಮೇಯ್ನ್ ಇದು ಹೇಳೋದು, ಎಜುಕೇಷನ್ ಬಿಟ್ಟು ಯಾರೂ ಮಾಡಬೇಡಿ.
ಓಕೆ,
ಸೊ ಮೇಯ್ನ್ ಇವಾಗ ಏನು ಹೇಳ್ತಾರೆ ಹುಡುಗರು, ಹಣ ನನಗೂ ಫೋನ್ ಹಾಕ್ತಾರೆ, ಹೆಂಗೆ ಪಾರಿವಾಳ ಸಾಕೋದು ನಾವು ಬಿಗಿನರ್ಸ್ ಅಂತ.
ಹ್ಞೂ,
ಮೇನ್ ಏನು ಹೇಳ್ತೀನಿ ಅಂತಂದರೆ, ಒಂದು ನೀವು ಕರೆಕ್ಟಾಗಿ ಅಕ್ಕಿನ ಕರೆಕ್ಟಾಗಿ ಇಟ್ಕೊಳ್ಳೋಕೆ ಒಂದು ಪ್ಲೇಸ್ ಇರಲಿ, ಅದಕ್ಕೆ ಒಂದು ಗೂಡಿರಲಿ, ಅದಕ್ಕೆ ಒಂದು ಮೇಂಟೆನೆನ್ಸ್ ಇರಲಿ.
ಓಕೆ ಓಕೆ ಓಕೆ, ಹಾಂ,
ಯಾಕೆ ಅಂತಂದರೆ ಸರ್, ಒಂದು ಜೀವ ಸರ್ ತಂದ್ಬಿಟ್ಟು ಮೇಲೆ ಇಕ್ಕಿ ಹೆಂಗೋ ಕರೆಕ್ಟಾಗಿ ಮುಚ್ದಿರ ಎಲ್ಲ ಹೋಗಿ ಬೆಕ್ಕೋ ನಾಯಿನೋ ಬಂದು ತಿನ್ಕೊಂಡೋದ್ರೆ ಸರ್ ಆ ಪಾಪ ಸುಮ್ಮನೆ ತಡೆದೇ ಬಿಡುತ್ತೆ ಸರ್ ನಮ್ಮನ್ನ.
ಹೌದು, ಖಂಡಿತ ಖಂಡಿತ.
ಸೊ ಅದು ಒಂದು ಮೇನ್ ಹೇಳೋದಂತಂದರೆ, ಚೆನ್ನಾಗಿ ಒಂದು ಗೂಡು ರೆಡಿ ಮಾಡ್ಕೊಳ್ಳಿ, ಓಕೆನಾ?
ಓಕೆ
ಗೂಡು ರೆಡಿ ಮಾಡಿಕೊಂಡು ಅದಾದ ನಂತರ ನೀವು ತನ್ನಿ ಅಕ್ಕಿನ.
ಓಕೆ,
ಸರ್ ಅಕ್ಕಿನ ನಾವು ಅಕ್ಕಿನ ಹೆಂಗಿರೋದು ಅಕ್ಕಿನ ತರಬೇಕು, ಯಾವ ಥರ ಅಕ್ಕಿನ ತರಬೇಕು ಅನ್ನೋದು ಸರ್, ಅಕ್ಕಿನ ಕರೆಕ್ಟಾಗಿ ನೋಡ್ಕೊಳ್ಳೋದು ಮೊದಲು ಕಲಿಬೇಕು ಸರ್.
ಹ್ಞೂ. ಸರಿ, ನಾನೊಂದು ಕೇಳ್ತೀನಿ ಇವಾಗ, ನೀವು ಅಕ್ಕಿ ಅಂದ್ರೆ ಇವಾಗ ಆಡೋ ಅಕ್ಕಿ ಅಂತ ಏನಿದೆ ಅದನ್ನ ನೀವು ಯಾವ ತರ ಜಡ್ಜ್ ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ಇವಾಗ ಐಸ್ ನೋಡ್ತೀರಾ, ಇಲ್ಲ ಚೆಸ್ಟ್ ನೋಡ್ತೀರಾ, ಇಲ್ಲ ಕಲರ್ ನೋಡ್ತೀರಾ, ಇಲ್ಲ ಯಾವ ತರ ನೀವು ನಿಮ್ದೊಂದು ಅಕ್ಕಿ ಒಂದು ಫೇವ್ರೇಟ್ ಅಂತ ಅಂದ್ರೆ ಇದು ಚೆನ್ನಾಗಿದೆ ಇದು ಅಕ್ಕಿ ಇದು ಆರತ್ತೆ, ಯಾವ ತರ ನೀವು ಜಡ್ಜ್ಮೆಂಟ್ ಮಾಡ್ತೀರಾ?
ಹ್ಞೂ ಹ್ಞೂ
ಯಾಕಂದ್ರೆ ಸೀನಿಯರ್ ಮೋಸ್ಟ್ ಅಂತ ಹೋದಾಗ ಅವರು ಪ್ರತಿಯೊಂದು ನೋಡ್ತಾರೆ, ಒಂದು ಕಾಲ್ ಇರ್ಬೋದು, ಚೆಸ್ಟ್ ಇರ್ಬೋದು, ಮತ್ತೆ ಫ್ಲೈಯಿಂಗ್ ಇದು ಎಲ್ಲ ಪ್ರತಿಯೊಂದು ನೋಡ್ತಾರೆ.
ಹ್ಞೂ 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 ಹ್ಞೂ
ಐಸ್ ಇರ್ಬೋದು, ಆಮೇಲೆ ಎಡ್ ಇರ್ಬೋದು, ಚೋಂಚ್ ಇರ್ಬೋದು, ಪ್ರತಿಯೊಂದು ನೋಡ್ತಾರೆ.
ಹ್ಞೂ ಹ್ಞೂ
ನೀವು ಯಾವ ತರ ನೋಡ್ತಾ ಇದ್ದೀರಾ? ನಿಮ್ಗೆ ನಿಮ್ ಗುರುಗಳು ಯಾವ ತರ ಹೇಳ್ಕೊಟ್ಟಿದ್ದಾರೆ?
ಸರ್ ಹೇಳ್ಕೊಟ್ಟಿರೋದ್ರಿಂದ ನಾವು ಸೆಲೆಕ್ಷನ್ ಮಾಡೋಕ್ಕಿಂತ ನಮ್ಮ ಗುರುಗಳು ಏನಿರ್ಬೋದು ಅವ್ರು ಸೆಲೆಕ್ಟ್ ಮಾಡಿರೋ ಅಕ್ಕಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡೋದು.
ಹ್ಮ್, ಓಕೆ, ಹೌದು ಹೌದು, ಹ್ಮ್, ಓಕೆ okay
ಯಾಕಂತಂದರೆ ಅವ್ರು ಕಲ್ತಿರೋರು ಸರ್, ಅವ್ರ ಮುಂದೆ ನಾವೇನು ಮಾತಾಡೋಕ್ಕಾಗಲ್ಲ ಅನ್ನೋದ್ಕಿಂತ ಅವರಷ್ಟು ನಮ್ಗೇನು ಗೊತ್ತಿಲ್ಲ ಸರ್, ಓಕೆನಾ? ಸೊ ಮೇಯ್ನಾಗಿ ಏನು ಅಂತಂದರೆ ಅಕ್ಕಿ ಮಸಲ್ಸ್ ನೋಡ್ತೀವಿ, ಅಕ್ಕಿ ವಿಂಗ್ಸ್ ಕ್ವಾಲಿಟಿ ಆಗಿರ್ಬೋದು, ಅಕ್ಕಿ ಆಡೋ ಕೆಪಾಸಿಟಿ ಇದೆಯಾ ಅದನ್ನ ಕರೆಕ್ಟಾಗಿ ಚೆಕ್ ಮಾಡ್ಕೊತೀವಿ.
okay okay okay, check ಮಾಡ್ಕೋತಾರೆ.
ಅಕ್ಕಿನ ಕರೆಕ್ಟಾಗಿ ನೋಡಿಕೊಂಡ್ರೆ ಆಡೋದೇನು ಅಂತ ಅಕ್ಕಿನೇ ಕಲ್ಸ್ಕೊಟ್ಬಿಡುತ್ತೆ ಸರ್ ನಮಗೆ.
ಹ್ಮ್, ಅಲ್ಲಲ್ಲ, ಯಾಕೆ ಅಂತ ಹೇಳಿದ್ರೆ ಪಾಪ ಏನಂತ ಹೇಳಿದ್ರೆ ಹೊಸ್ದಾಗಿ ಬರೋರಿಗೆ ಯಾವ ಥರ ತರಬೇಕು ಅಕ್ಕಿಗಳು ಅಂತ ಗೊತ್ತಿರಲ್ಲ.
ಹಾಂ ಹಾಂ ಹಾಂ
ನಾನು ಅದಕ್ಕೋಸ್ಕರ ಈ ವಿಷಯ ನಿಮ್ಮ ಹತ್ರ ಕೇಳ್ತಾ ಇರೋದು.
ಹೊಸ್ದಾಗಿ ತರೋರಿಗೆ.
ಹೇಳೋದು ಇಷ್ಟು.
ಯಾವ್ದು ನೋಡಬೇಕು ಅಂತ ಇವಾಗ ನಾನು ಹೇಳ್ತಾ ಇರೋದು. ಇವಾಗ ಕಲರ್ ನೋಡ್ಬಿಡ್ತಾರೆ. ಇವಾಗ ತುಂಬಾ ಜನಕ್ಕೆ ಎಲ್ರಿಗೂ ತಾರ ಇಷ್ಟ ಆಗುತ್ತೆ.
ತುಂಬ ಜನಕ್ಕೆ ಅದೇ ತಾರಗಳು ಇಷ್ಟ ಆಗ್ಬಿಡುತ್ತೆ, ಚೀನಿಗಳು ಇಷ್ಟ ಆಗುತ್ತೆ.
ತಾರ ಇಷ್ಟ ಆಗ್ಬಿಡುತ್ತೆ, ಚೀನಿ ಇಷ್ಟ ಆಗ್ಬಿಡ್ತದೆ, ಆಯ್ತಾ, ಮಕ್ಷಿ ಇಷ್ಟ ಆಗ್ಬಿಡುತ್ತೆ.
ಅದ್ರಲ್ಲಿ ಏನಿರುತ್ತೆ,
ಅದರಲ್ಲಿ ನಾನು ಹೇಳ್ತಾ ಇರೋದು ಯಾವ್ದು ನೋಡಿ ತರಬೇಕು ಅಂತ ನಾನು ಹೇಳ್ತಾ ಇರೋದು.
ವಿಂಗ್ ಕ್ವಾಲಿಟಿ ಚೆನ್ನಾಗಿರ್ಬೇಕು ಅಕ್ಕಿದು, ಮಸಲ್ ಕ್ವಾಲಿಟಿ ಚೆನ್ನಾಗಿರ್ಬೇಕು.
ಓಕೆ ಓಕೆ, ಯಾವ್ದಾರ ಒಂದು ಅಕ್ಕಿ ಹಿಡ್ಕೊಂಡು ತೋರಿಸ್ಬೋದಾ ಯಾವ ಥರ ಇರುತ್ತೆ?
ಸೊ ಅಂಥ ಅಕ್ಕಿನ ಓಕೆ, ಯಾವುದೋ ಅಕ್ಕಿ ಏನಕ್ಕೆ ತೋರ್ಸೋಣ, ಆಡಿರೋ ಅಕ್ಕಿನೇ ನಾನು ತೋರಿಸ್ಕೊಡ್ತೀನಿ ನೋಡಿ ನಿಮ್ಗೆ.
Okay okay
so ಇದೇ ಆಡಿದ ಅಕ್ಕಿ ನಮ್ಮದು.
okay
so ಇದನ್ನೇ ಕರೆಕ್ಟಾಗಿ ತೋರಿಸ್ಕೊಡ್ತೀನಿ. ಸೊ ಇದರಲ್ಲೇ ಒಂದು ಐಡಿಯಾ ಬರುತ್ತೆ ಅವ್ರಿಗೇನೆ, ಯಾವ ಥರ ಅಕ್ಕಿನ ಇವ್ರು ಮಾಡಿಬಿಟ್ಟಿರೋದಕ್ಕೆ ಯಾವ ಅಕ್ಕಿ ಏನು ಟೈಮ್ ಮಾಡಿದೆ ಅಂತ.
ಓಕೆ
ಸೊ ಇದರಲ್ಲಿರೋ ಮಸಲ್ ಕ್ವಾಲಿಟಿ ಆಗಿರ್ಬೋದು ತುಂಬ ಚೆನ್ನಾಗೈತೆ ಸರ್.
okay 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 ಓಕೆ.
ಮತ್ತು ಅದು ವಿಂಗ್ಸು ಸೊ ರೆಕ್ಕೆ ಆಲ್ರೆಡಿ ಹೊಡೆದಾಕ್ಬಿಟ್ಟಿದ್ದೀವಿ ನಾವು. ಆ ವಿಂಗ್ಸು
ಅಂದರೆ ಟೂರ್ನಿಮೆಂಟ್ ಮುಗೀತಾ ಇದ್ದಂಗೆ ನೀವು ಇದು ಮಾಡ್ಬಿಡ್ತೀರಾ?
ರೆಕ್ಕೆ ಹೊಡೆದ್ಬಿಟ್ಟಿದ್ದೀರಿ ಅಂದರೆ ಮುಂದೆ ಇನ್ಯಾವುದು ಟೂರ್ನಮೆಂಟ್ ಇದ್ದಿಲ್ಲ, ಸೊ ಆ ರೀಸನ್ಗೋಸ್ಕರ.
ಓಕೆ okay ಓಕೆ
ಸೊ ಅದು ಟೈಲ್ ಪೊಸಿಷನ್ ನೋಡ್ಕೊಳ್ಳಿ ಸರ್.
ಓಕೆ, ಸಿಂಗಲ್ ಟೈಲೇ ಇರಬೇಕು ಅಂತ ಯೋಚನೆ ಮಾಡ್ತೀರಾ?
ಹೌದು ಸರ್.
ಓಕೆ
ಈ ಫ್ಲೈಯಿಂಗ್ ಅಕ್ಕಿಗೆ ಇರಬೇಕಾಗಿರೋಂಥ ಕ್ವಾಲಿಟೀಸ್ ಆಡೋ ಅಕ್ಕಿಗೆ ಮೇಯ್ನು.
ಓಕೆ ಓಕೆ.
ಸೊ ಆ ಬುರ್ಡೆ ಶೇಪ್ ನೋಡ್ಕೊಳ್ಳಿ.
ಹ್ಞೂ ಓಕೆ
ಸೊ ಇಷ್ಟು ಇದನ್ನೆಲ್ಲ ಒಂದು ಜಡ್ಜ್ ಮಾಡಿಕೊಂಡು ಒಂದು ಆರೋ ಅಕ್ಕಿನ ತಂದು ರೆಡಿ ಮಾಡೋದು ಸರ್.
ಓಕೆ. ಅಂದರೆ ಸ್ಟ್ಯಾಂಡಿಂಗ್ ಓಷನ್ಸು ನೋಡ್ತೀರಾ ಅದನ್ನು?
ಸ್ಟ್ಯಾಂಡಿಂಗ್ ಪೊಸಿಷನ್ಸ್ ಕೂಡ ನೋಡ್ತಾರೆ.
ಓಕೆ, ಒಂದು ಅಕ್ಕಿ ನಿಂತ್ಕೊಳ್ಳೋ ರೀತಿ ಆಗಿರುತ್ತೆ ಅಂತ.
ಆ ಅಕ್ಕಿ ನೋಡ್ಬೋದು ನೀವು, ಆ ಅಕ್ಕಿ ಯಾವ ರೀತಿ ನಿಂತಿದೆ ಅಂತ.
ಹಾಂ,
ಸೊ ಆರು ಅಕ್ಕಿ ಇಟ್ಕೊಂಡ್ರೆ
ಇದೇ ಅಕ್ಕಿ ನಿಮ್ಮದು 6 ಅವರ್ 28 ನಿಮಿಷ ಆರಿರೋದಲ್ಲ ಈ ಸತಿ ಟೂರ್ನಮೆಂಟ್ಗೆ?
ಹೌದು ಸರ್, 6 ಅವರ್ 20 ಈ ಸಲ ಟೂರ್ನಮೆಂಟ್ಗೆ
ಓಕೆ, ಅಂದರೆ ಇದು ದಸ್ತಾ ಆಗಿದೆ ಆಲ್ರೆಡಿ.
ದಸ್ತಾ ಆಗಿದೆ ಅಕ್ಕಿಗೆ.
ಓಕೆ,
ಸೊ ಇನ್ನೂ ಕನ್ಫ್ಯೂಷನಲ್ಲಿ ಇದ್ವಿ ನಾವು ಮೇಲ ಫಿಮೇಲ್ ಅಂತ.
ಹಾಂ,
ಟೂರ್ನಮೆಂಟ್ ಒಂದು ವಾರ ಹಿಂದೆ ಗೊತ್ತಾಗಿದೆ ಅಷ್ಟೇ ಫಿಮೇಲ್ ಅಂದ್ಬಿಟ್ಟು.
ಇದು ಮೇಲೆ ಫೀಮೇಲ ಇದು?
ಫೀಮೇಲ್ ಇದು, ಫೀಮೇಲ್ ಸರ್.
ಫೀಮೇಲ ಇದು?
ಇದೇ ಡೌಟಲ್ಲಿ ನಾವು ಕೂಡ ಇದ್ರಿ, ಮೇಲ್ ಅನ್ಕೊಂಡೇ ಇದ್ರಿ ನಾವು.
ಓಕೆ, ಹಾಂ, ಓಕೆ.
ಲಾಸ್ಟಲ್ಲಿ ಗೊತ್ತಾಯ್ತು ಫಿಮೇಲ್ ಅಂತ. ಇದು
ಇವಾಗ ಇದಕ್ಕೇನಾದ್ರೂ ಇವಾಗ ಜೋಡಿ ಮಾಡಬೇಕು ಅಂತ ಏನಾದ್ರು ಅನ್ಕೊಂಡಿದ್ದೀರಾ?
ಮಾಡ್ತಾರೆ ಸರ್, ಅದೇ ಹೇಳಿದ್ನಲ್ಲ ನಮ್ಮ ಅಣ್ಣವ್ರು ಮಾಡ್ತಾರೆ.
ಹ್ಞೂ ಓಕೆ.
ಸೊ ಇದ್ರಲ್ಲಿ ಯಾವ್ದಾನ ಪಟ್ಟ ಬರುತ್ತಲ್ಲ ನೆಕ್ಸ್ಟು ಅದು.
ಅಂದರೆ ಇವಾಗ ಟೋಟಲಿ ಡಿಸಿಷನ್ ಎಲ್ಲ ನಿಮ್ಮ ಅಣ್ಣವ್ರದೇ ಇರುತ್ತಾ?
ಹೌದು ಸರ್, ಕಂಪ್ಲೀಟ್ ಡಿಸಿಷನ್ ನಮ್ಮದು ಅನ್ನೋದ್ಕಿಂತ ಸರ್, ನಾನೇನು ಹೇಳ್ತೇನೆ, ಜಡ್ಜ್ ಮಾಡೋ ಲೆವೆಲ್ಗೆ ಇನ್ನೂ ನಾನು ಬಂದಿಲ್ಲ ಅಂತ ಹೇಳ್ತೀನಿ ಅಷ್ಟೇ ಸರ್.
ಹಾಂ, ಇಲ್ಲಿ ನಿಮ್ಮದು ಅಂತ ಏನಿಲ್ಲ ಇಲ್ಲಿ? ಹಾಂ, ಅದು ಪ್ರತಿಯೊಬ್ಬ ಶಿಷ್ಯ ಕೂಡ ಇದು ಮಾತಾಡಲೇಬೇಕಿದ್ದು.
ಹೌದು ಸರ್,
ಯಾಕಂದ್ರೆ ಗುರುಗಳಿಗಿಂತ ಯಾವುದು ನಾನು ಮೀರಿದ್ದೀನಿ ಅನ್ನೋದು ಯಾವತ್ತೂ ಬರಬಾರ್ದು ಒಬ್ಬ ಶಿಷ್ಯನಿಗೆ.
ಅದು ತಲೆಯಲ್ಲಿ ಕೂತ್ಕೊಂಡ್
ತುಂಬಾ ಗ್ರೇಟ್ ಅಂತ ಹೇಳ್ಬೋದು.
ಅದು ಸರ್, ಅದು ಯಾವತ್ತು ತಲೆಯಲ್ಲಿ ಕೂತ್ಕೊಂಬಾರ ಸರ್. ಇವಾಗ ನಾನು ತುಂಬ ಏನು ಅಂತಂದರೆ, ಇವಾಗ ಈ ದಾವಡಿನ ನನ್ನ ನಂಬಿ ಮಾಡಿಕೊಟ್ಟಿದ್ದಾರೆ ಅಂದರೆ ಸೊ ಅವ್ರಿಗೊಂದು ರೆಸ್ಪೆಕ್ಟು ಅಲ್ವಾ ಸರ್, ಆ ರೆಸ್ಪೆಕ್ಟ್ ಕೊಡಲೇಬೇಕು.
ಓಕೆ, ಹ್ಞೂ ಓಕೆ, ಹೌದು, ಖಂಡಿತ ಖಂಡಿತ ಖಂಡಿತ,
ಇವಾಗ ವಿದ್ಯೆನ ಹೇಳ್ಕೊಟ್ಟಿದ್ದಾರೆ, ಇವಾಗ ಸ್ಕೂಲ್ಗೆ ಹೋದ್ರೆ ಟೀಚರ್ ಬೇಕು ಸರ್ ವಿದ್ಯೆ ಹೇಳ್ಕೊಡೋಕ್ಕೆ.
ಹೌದು ಹೌದು, ಖಂಡಿತ
ಸೊ ಅದೇ ರೀತಿ ಪಾರಿವಾಳ ಶೋಕಿಲಿ ಗುರು ಅನ್ನೋರು ಮುಖ್ಯ ಸರ್, ತುಂಬಾನೇ ಮುಖ್ಯ.
ಸರಿ. ಇವಾಗ ಈ ಸೀಸನ್ ಅಲ್ಲಿ, ಇವಾಗ ಸೀಸನ್ ಮುಗಿದೋಯ್ತು, ಟೂರ್ನಮೆಂಟ್ ಮುಗೀತು, ಇವಾಗ ಈ ಸೀಸನ್ ಅಲ್ಲಿ ಯಾವ್ಯಾವ ಕಾಯಿಲೆ ಬರ್ಬೋದು ಇವಾಗ ಆಗಸ್ಟ್ ಇಂದ ಬರುವಂತ ಕಾಯಿಲೆಗಳು?
ಹ್ಞೂ ಹ್ಞೂ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್ ನೀವು.
ಹ್ಮ್, ಹೌದು ಹೌದು
ಇವಾಗ ಮಳೆಗಾಲ ಬಂತು, ನಿಮಗೆ ಗೊತ್ತು, ತುಂಬ ಚಳಿ. ಮೇಯ್ನಾಗಿ ಹೇಳೋದು ಅಕ್ಕಿನ ಆದಷ್ಟು ಗರಮಾಗಿಡಿ ಅಂತ.
ಹೌದು.
ಗರಮಾಗಿಡ್ಬೇಕಂದ್ರೆ ಬೂಟ್ನೆಲ್ಲ ಕ್ಲೀನಾಗಿ ಮುಚ್ಚಬೇಕು.
ಓಕೆ,
ಇವಾಗ ಬಿಗಿನರ್ಸ್ ಎಲ್ಲ ಏನು ಮಾಡ್ತಾರೆ ಹೇಳಿ, ನಿಮಗೆ ಗೊತ್ತು, ಟೆರೆಸ್ಗಳ ಮೇಲೆ ಇಕ್ಕೋದು ನಿಮಗೆ ಗೊತ್ತಿರುತ್ತೆ.
ಹ್ಮ್, ಹೌದು.
ಸೊ ಟಾರ್ಪಲ್ ಗಿರ್ಪಲ್ ಎಲ್ಲ ಕ್ಲೀನಾಗಿ ಮುಚ್ಚಬೇಕು. ಅಕ್ಕಿಗೆ ಸುಮ್ಮನೆ ತಂದ್ಬಿಟ್ಟು ಹಿಂಸೆ ಕೊಡೋದಲ್ಲ ಸರ್.
ಓಕೆ
ಟಾರ್ಪಲ್ ಗಿರ್ಪಲ್ ಎಲ್ಲ ಕ್ಲೀನಾಗಿ ಮುಚ್ಕೊಂಡು ಅಕ್ಕಿನ ಗರಮಾಗಿ ಇಡೋಕೆ ಟ್ರೈ ಮಾಡಬೇಕು.
ಓಕೆ
ದಿವ್ಸಕ್ಕೆ ಇಲ್ಲ ಅಂದ್ರೆ ಒಂದು 3 ಸಲ ಬಿಸಿನೀರು ತೋರಿಸ್ತೀವಿ ಸರ್.
ದಿವಸಕ್ಕಿಲ್ಲ ಅಂದ್ರೆ 3 ಸಲ ಬಿಸಿನೀರು ತೋರಿಸ್ಲಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹೇಳಿದೆ ನಿಮಗೆ, ಈ ಚಕ್ಕೆ ಆಗಿರ್ಬೋದು, ಲವಂಗ ಆಗಿರ್ಬೋದು.
ಓಕೆ
ಸೊ ಅದನ್ನೆಲ್ಲ ಬಿಸಿನೀರಲ್ಲಿ ಕುದಿಸಿ ಕೊಟ್ಟಾಗ ಅದು ಅಕ್ಕಿನ ತುಂಬ ಗರಂ ಆಗಿರುತ್ತೆ.
ಓಕೆ ಓಕೆ ಓಕೆ
ಸೊ ಇನ್ನು ಕಣ್ ಕಾಯಿಲೆಗಳು ಬರುತ್ತೆ ನಿಮಗೆ, ಕಣ್ಣಲ್ಲಿ ಪಿಸ್ರೆ.
ಓಕೆ ಅಂದ್ರೆ ಈ ಸೀಸನ್ ಅಲ್ಲಿ ಬರೋದು ಅದು?
ಹೌದೌದು.